ಪ್ರೀತಿದ ಶ್ರೋತೃಲೆಗ್ ಇನಿತ್ತ ಉಡಲ್ದ ಪಾತೆರ ಕಾರ್ಯಕ್ರಮಗು ಮೋಕೆಡ್ ಎದ್ಕೊನೊಂದುಲ್ಲೆ ಶ್ರೋತೃಲೆ. ಯಕ್ಷಗಾನ ಕಲೆ ಪಂಡ ನಮ್ಮ ತುಳುನಾಡ್ದ ವಿಶೇಷವಾಯಿನ ಒಂಜಿ ಕಲೆ. ನಾನಾ ಕಾರಣಗ್ ಈ ಕ್ಷೇತ್ರಗ್ ಬತ್ತುನಕಲು ಮಸ್ತ್ ಜನ ಉಲ್ಲೇರು. ಇನಿ ನಮ್ಮೊಟ್ಟುಗು ಪುನ ಬಿನ್ನೆರತ್ತು ಬಿನ್ನಿದಿ ತೆಂಕುತಿಟ್ಟು ಯಕ್ಷಗಾನದ ಸಂಘಟಕಿ ಪಂದೆ ಪುಗಾರ್ತೆ ಪಡೆಯಿನ ಯೋಗಾಕ್ಷಿ ಗಣೇಶ್ ತಲಕಳ ಇನಿ ನಮ್ಮೊಟ್ಟುಗು ಉಲ್ಲೇರು. ಅರೆನ ಅನುಭವದ ತಾದಿ ಅರೆನ ಬದುಕದ ಪಜ್ಜೆಗ್ ಇನಿ ನಮ್ಮ ಕೆಬಿಯಕ ಶ್ರೋತೃಲೆ. ನಮಸ್ತೆ ಯೋಗಾಕ್ಷಿ ಮೇಡಮ್.
ನಮಸ್ತೆ ಮೇಡಮ್.
ಇತ್ತೆ ಒವ್ವೇ ಒಂಜಿ ಕ್ಷೇತ್ರಡಾಂಡಲ ಸಂಘಟಕರಾದ ಕಾರ್ಯನಿರ್ವಹಿಸಿನ ಪಂಡ ಅವು ಒಂಚೂರು ಬಂಗದ ಒಂಜಿ ಸವಾಲದ ಕ್ಷೇತ್ರಲ ಅಂದ್. ಈರು ಯಕ್ಷಗಾನದಂಚಿ ಬತ್ತನೆ ಎಂಚ ಇರೆನ ಯಕ್ಷಗಾನದಂಚಿ ಲೆತೊಂಬತ್ತನ ಒಯ್ಲು ಓವು ಮೇಡಮ್?
ಎನ್ನ ಪಪ್ಪನೆ ಮೂಲ ಕಾರಣ ಎಂಕಲ್ನ ಯಕ್ಷಗಾನ ಪಯಣಗ್. ಪಂಡ ತಳಕಳ ಕ್ಷೇತ್ರಡು ಯಕ್ಷಗಾನ ಸಂಘ ಇತ್ತು ಅಲ್ಪ. ಅವೇನು ಮೇಳ ಅಂದ ಎನ್ನ ಪಪ್ಪ ಸ್ಟಾರ್ಟ್ ಮಾಡ್ತೀನಿ ಸಾಧಾರಣ 1980 81 ಆ ಇಸವಿದಂಚಿ ಆರೆ ನಡಪ ಒಂದಿತ್ತೇರು. ಮಸ್ತ್ ಜನ ಕಲಾವಿದರು ಆ ಮೇಳಡ ಬುಳೇದು ಇನಿ ಮಲ್ಲ ಮಲ್ಲ ಮಾತ ಮೇಳಡೊಳ್ಳೆ ಸೇವೆ ಮಲ್ತೊಂದುಲ್ಲೇರು. ಅಂಚ ಆರು ಯಕ್ಷಗಾನ ಕಲ್ಪೊಡು ಪಂದು ಎಂಕ್ಲೆನ ಒಂಜಿ ಜೋಕ್ಲೆಗ್ ಆರ್ನನೇ ಗುರುಕುಲು ಬಚ್ಪೆ ದೇರಣ್ಣೆ ಪನ್ಪುನರೇನು ಒಂಜಿ ವಾರಗೊಂದಿನ ಇಲ್ಲಡೆ ಕುಲ್ಲಾದು ದೇವಸ್ಥಾನ ತಳಕಳ ದೇವಸ್ಥಾನ ಕ್ಲಾಸ್ ಮಲ್ತದು ಕಲ್ಪೊಡು ಎಂದು ಅಂಚ ಎಂಕುಲು ಒಂಜಿ 7 ಪೊಣ್ಣು ಜೋಕುಲು ಒಂಜಿ 10 ಆಣ್ ಜೋಕುಲು ಪೂರ ಅಲ್ಪ ಯಕ್ಷಗಾನ ಕಲ್ತ.
ಇತ್ತೆ ತಲಕಳ ಮೇಳ ಪಂಡ ನಮ್ಮ ತುಳುನಾಡು ಒಂಜಿ ಪುಗರ್ತೆ ಪೆರ್ಮೆದ ಒಂಜಿ ಮೇಳ. ಇರೇನ ಪೊಪ್ಪಗ್ ದಾಯಿ ಇಂಚಿನೊಂಜಿ ಮೇಳ ಕಟ್ಟೋಡು ಪಂದು ಆಸಕ್ತಿ ದಾಯಿ ಬತ್ತುಂಡು ದಾಯಿ ಪಂಡ ಆರು ಕಲಾವಿದರಾದಿತ್ತೀರ ಅರೆನ ಪುದರ್ಲ ಪನ್ಲೆ.
ಎನ್ನ ಪಪ್ಪ ಪಂಡ ಕೆ ತಿಮ್ಮಪ್ಪ ಗುಜರನ್ ಇತ್ತೀಚೆಗೆ ಪಂಡ 5 ವರ್ಷ ನಿಧನರಾದ. ಅಲ್ಪ ಯಕ್ಷಗಾನ ಸಂಘ ಇತ್ತು ನಾಂಡ ಎಂಕಲ್ನ ಐರ್ ದುಂಬು ಏರ್ಲ ಹಿನ್ನೆಲೆ ಇಜ್ಜಿ ಪಪ್ಪರ್ದು ದುಂಬು. ಅಲ್ಪ ಊರ್ದಕ್ಕಲು ಪೂರ ಸೇರ್ದು ಶಿವರಾತ್ರಿಗ್ ಚೌತಿಗ್ ತಳಕಳ ದೇವಸ್ಥಾನಡು ಅಲ್ತ ಅರ್ಚಕೇರ್ನಕುಲು ಯಕ್ಷಗಾನದ ಮಸ್ತ್ ಪಂಡ ಐಟ್ಲ ಬೆನ್ನಿ ಬೆಂತಿನಕುಲು ಅಕುಲು ಅರ್ಚಕೇರ್ನ ಕುಟುಂಬದಕುಲು ಅಂಚ ಮಾತ ಸೇರ್ದು ವೇಷ ಮಲ್ತೊಂದು ಸಂಗೀತ ಒಂದು ಯಕ್ಷಗಾನದವೇ ಮಲ್ತೊಂದು ಇತ್ತೇರು. ಶೆಡ್ಯ ದೊಡ್ಡನ್ನೆ ಪನ್ಪುನಾರು ಮಲ್ಲ ಯಕ್ಷಗಾನ ಹಿಮ್ಮೇಳ ಗುರುಕುಲು ಭಾಗವತಿಗೆ ಚೆಂಡೆ ಮದ್ದಾಳೆ ಆರು ಮೇಳಡಿತದು ಅಲ್ಪ ನಮ್ಮ ಇಲ್ಲಡೆ ಕೊಲ್ದು ದುಮ್ಮು ಕಲಾವಿದರ ಪುರ ಆಟ ಇಜ್ಜಿನ ಆಟ ಇತ್ತ ನಮ್ಮ ಒಂಜಿ ದನಿಕಲ್ನ ಇಲ್ಲಡೆ ಕುಲ್ಲುನು ಅಂಚ ಅಲ್ಪ ಕುಲ್ದು ಮಾತರೆ ಊರ್ದಕ್ಲೆಗ್ ಯಕ್ಷಗಾನ ಆಸಕ್ತಿ ಇತ್ತಿನಕ್ಲೆ ಕಲ್ಪ ಒಂದಿತ್ತೇರು. ಅಂಚ ಸಂಘ ಇತ್ತಿನೇ ನಾವು ಎಂಚ ಗೊತ್ತಿ ಜಾರು ತಳಕಳ ಮೇಳ ಎಂಕ್ಲೆ ಬುದ್ಧಿ ತೀರಿನಾಗ ತಳಕಳ ಮೇಳದ ದನಿಯಾದ ಪಪ್ಪ ಒಲ್ಲೇರು ಮೇಳ ನಡತೊಂದು ಇತ್ತಣ್ಣು.
ಇರೆಗ ನೆನಪು ಬಂದಾಗನೇ ಆ ಇರೇನ ಎಲ್ಲಿಯ ಪುಲಪಗ ಅಂಚನೆ ಇತ್ತುಂಡು ಪಂಡ ಚೆಂಡೆ ಮದ್ದಳೆ ಭಾಗವತಿಗೆ ಯಕ್ಷಗಾನ ಪ್ರಸಂಗ ಒಂದಿತ್ತ ನಡುವೆ ಇರು ಮಲ್ಲ ಐನಾರು ಪನ್ಲೆ ಇರೇನ ಆ ಬಾಲ್ಯದ ಜೀವನ ಎಂಚ ಇತ್ತುಂಡು ಮೇಡಮ್ ಯಕ್ಷಗಾನದ ಸಹವಾಸದ ಒಟ್ಟೊಟ್ಟುಗು?
ಮೇಳ ಇತ್ತಣ್ಣು ಅಂದ್. ಬಾಲ್ಯ ಪಂಡ ಬಡಪತ್ತಿತ್ತು ಎಂಕ್ಲೆಗ್ ಪಂಡ ಬೆನ್ನಿ ಒಯ್ಸೊನೊಂದಿತ್ತೇರು ಪಪ್ಪ ಅಲ್ಪ ಗೇಣಿಗನ್ ಬೆನ್ನಿ ಒಯ್ಸೊಂದಿತ್ತೇರು ಪಂಡ ಆಟ ಪಂಡ ಅಪಗಾಲನ ಊದೆರ್ದು ಮಿತ್ತ ಆಟ ಅವನಿತ್ತುಂಡು.
ಆಂಡ ಕಲಾವಿದೆರ್ಲ ಇಲ್ಲಡಿಪ್ಪೆದೆರು ಅಪ್ಪಾಗ ಕರೆಂಟ್ ಪೂರ ಇಜ್ಜಾಂಡ್. ಆಂಡಲ ಅಲ್ಪ ಬೆನ್ನಿಡ್ಲ ಕಲಾವಿದೆರ್ ಇತ್ತಿನಕುಲು ಇಲ್ಲಡಿತ್ತಿನಕುಲು ಸಹಾಯ ಮಲ್ತೊಂದು ಬೆನ್ನಿ ಬೆನ್ನೊಂದು ಅಂಚ ಇತ್ತೀನಿ.
ಹ್ಮ್ ಹ್ಮ್.
ಅಂಚ ಆಟ ಎಲ್ಲ ನಮ್ಮ ಅಲ್ಪ ಉಂತು. ಆಂಡ ಅಪ್ಪಗದ ವ್ಯವಸ್ಥೆ ಮಸ್ತ್ ಕಷ್ಟ ಇತ್ತು.
ಹ್ಮ್.
ಇತ್ತೆ ಎನ್ನುನಾಗ ಅವು ಮಸ್ತ್ ಎಂಕ್ಲೆಗ್ ನಾಪುಂಡು. ಇತ್ತೆ ಪೂರ ಸವಲತ್ತುಂಡು, ಫೋನ್ ಉಂಡು, ಬೊಕ್ಕ ವೆಹಿಕಲ್ ಉಂಡು. ಅಂಚ ಎಂಕಲ್ನ ಊರುಗು ಇನಿಕ್ಲ ಬಸ್ ಇಜ್ಜಿ.
ಹ್ಮ್. ಹ್ಮ್ ಹ್ಮ್.
ಎಂಕಲ್ನ ಇಲ್ಲಾರ್ದು ಮಿತ್ತ್ ನಮ್ಮ ಪೇಟೆಗೆ ಬರೋಡು ಒಂಜಿ ಅರ್ಧ ಮುಕ್ಕಾಲು ನಡಪುಡು, ಬಸ್ಸದ ವ್ಯವಸ್ಥೆ ಇಜ್ಜಿ. ಅಂಚಿನ ಗ್ರಾಮ. ಅಪಗದ ಕಲಾವಿದೆರ್ ನಡತ್ ಬತ್ತದು ಪಂಡ ಬಚಿಪೇರ್ದು ಬೊಕ್ಕ ಒಂಜಿ ಓಲ್ಡ್ ಏರ್ಪೋರ್ಟುಗು ಒಂಜಿ ಲೆಕ್ಕದ ಒಂಜಿ ರಡ್ಡ್ ಮೂಜಿ ಬಸ್ಸು. ಆತ ಪ್ರಾಯದ ಕಲಾವಿದೆರು, ಹಿರಿಯ ಕಲಾವಿದೆರು ಪೂರ ಇಳಿಜಾರು ಎಂಕಲ್ನ ಮಿತ್ತ್ ಪದವು ತಿರ್ತು ಮಸ್ತ್ ಒಂಜಿ 2 ಕಿಲೋಮೀಟರ್ ಒಂಜಿ 20 ನಿಮಿಷ ಅರ್ಧ ಗಂಟೆ ಸಾದಿ ನಡತ್ ಬರೋಡು.
ಹ್ಮ್.
ಅಂಚಿನ ಕಾಡ ಸಾದಿ ನಡತ್ ಬತ್ತದು ಅಪ್ಪಾಗ ಮೇಳಡ್ ವೇಷ ಮಲ್ತೊಂದಿತ್ತೆರ್.
ಹ್ಮ್.
ಸಾಮಾನ್ ಅಂಚನೆ ತುಂಬುದು ಕೊನೋಡು. ಅವು ಪೂರ ಇತ್ತೆ ಎನ್ನುನಾಗ ನಮ್ಮ ಐನ್ ಕಲ್ಪನೆ ಮಲ್ಪೆರೆ ಸಾಧ್ಯ ಇಜ್ಜಿ.
ಅಂದ್. ಹ್ಮ್.
ಆವೇ ಪರಿಸರಡು ಬುಳ್ಳೈನಿ. ಬೊಕ್ಕ ವೇಷ ದಕುಲು ಆವಡ್ ಹಿಮ್ಮೇಳ ದಕುಲು ದೂರ ದೂರದ ಆಟ ಪಂಡ ಕಟೀಲ್ ಮೇಳ ತನಕ 180 ಆಟಲ ಆವೊಂದಿತ್ತೀಚಿ ನಮ್ಮ ಪಾತೆರ್ದು.
ಹ್ಮ್. ಹ್ಮ್.
ಅಣ್ಣ ಎಡ್ಡೆ ಪುದರಿತ್ತನ ಮಸ್ತ್ ಆಟ ತಿಕ್ಕೊಂದಿತ್ತು. ಮೇಳ ಸಂಖ್ಯೆ ಕಮ್ಮಿ ಇತ್ತು ಆ ಟೈಮುಡು. ಲೆಕ್ಕದ ಒಂಜಿ ಮೇಳೊಲು ಪೂರ ಇತ್ತ ನಮ್ಮ ತೆಂಕುತಿಟ್ಟುಡು.
ಹ್ಮ್.
ಇತ್ತೆ ಮಸ್ತ್ ಮೇಳೊಲುಲ್ಲತೆ.
ಅಂದ್.
ಆತ ಮೇಳ ಜನಂಚ ಮೇಳಗ್ ಆಟ ತಿಕ್ಕೊಂದಿತ್ತು. 180 ಜಾಂಡ ಇಟ್ಟು ಅಂತ ಕಡಿಮೆ ಎಪ್ಪುನಾಗ ಇಲ್ಲಡಿಪ್ಪೆದೇರು. ಅಂಚಾದ ಎಂಕ್ಲೆಗ್ ಒಂಜಿ ಪಂಡ ಮಾತ ಜನಕುಲೊಟ್ಟುಗು ಬೆರೆದು ಪಂಡ ಇಲ್ಲದಕ್ಕುಲೆ ಆದಿಪ್ಪುವೆರ್ ಅಕುಲು ನಮ್ಮ ಆಜಿ ತಿಂಗಳು ನಮ್ಮ ಇಲ್ಲಡಿಪ್ಪುನಾಗ.
ಅಂದ್. ಹ್ಮ್.
ಬೊಕ್ಕ ಮರಿಯಲಡ್ಲ ಅಂಚೆನೆ ಮಣಿ ಸಾಮಾನ್ ಪಂದ್ ವೇಷಭೂಷಣ ತಯಾರಿಕೆ ಪನ್ಪ ಮಣಿ ಸಾಮಾನ್ದ ಬೇಲೆ ಅಂದ್.
ಹ್ಮ್. ಹ್ಮ್.
ಅಪ್ಪಗಲ ನಮ್ಮ ಇಲ್ಲಡೆ ಕುಲ್ದು ನಮ್ಮ ಮೇಳದ ರಿಪೇರಿ ಮಲ್ತೊಂತೀರು. ಬೊಕ್ಕ ಬೇತೆ ಮೇಳಗಳ ಮಲ್ತದ್ದು ಕೊರೊಂದಿತ್ತೀರು ಪಪ್ಪ ಜನಕ್ಲೆಗ್.
ಹ್ಮ್.
ಅವು ಒಂಜಿ ಬೇಲೆಲ್ಲ ಆಪುಂಡತೆ ಕಲಾವಿದೆರೆಗ್ ಗೊತ್ತಿತ್ತಿನಕ್ಲೆಗ್.
ಅಂದ್. ಹ್ಮ್. ಹ್ಮ್.
ಅಂಚ ಬೊಕ್ಕ ಧರ್ಮಸ್ಥಳ ಮೇಳ, ಸುಂಕದಟ್ಟೆ ಮೇಳ ಇಂಚ ಆ ಬೇಲೆನ್ ವಹಿಸೊಂದು ಮಲ್ತೊಂದಿತ್ತೀರು.
ಹ್ಮ್.
ಅಂಚ ಇಡೀ ವರ್ಷ ನಮ್ಮ ಇಲ್ಲಡ್ ಒಂಜಿ ಬೇತೆ ಪಂಡ ಕಲಾವಿದೆರ ಆತನ ಮನೆ ಸಾಮಾನ್ದ ಬೇಲೆ ಮಲ್ಪುನಕುಲ ಅಂಚ ಅಕಲ್ನೊಟ್ಟಿಗೆ ಇತ್ತದು ಬುಳೆಯಿನಿ.
ಹ್ಮ್. ಹ್ಮ್ ಹ್ಮ್.
ಅಂಚ ಅದೊಂಜಿ ಮಾತೆರ್ಲ ಒಟ್ಟಿಗೆ ಒಂಜಿ ಬುಳೆಪು ನಾವು ಎಂಕ್ಲೆಗ್ ಮಸ್ತ್ ಅವಕಾಶ ತಿಕ್ಕಂಡು.
ಅವಕಾಶ ತಿಕ್ಕಂಡ್. ಇತ್ತೆ ಮೇಡಮ್ ನಿಕ್ಲು ಏತ್ ಜನ ಜೋಕುಲು ಇತ್ತೆ ಈರು ಮಾತ್ರ ಯಕ್ಷಗಾನದಂಚಿ ಬತ್ತರ ಅತ್ತ ಇರೇನ ಒಟ್ಟುಗು ಪುಟ್ಟುನಕ್ಲು ಒಪ್ಪ ಪುಟ್ಟುನಕ್ಲ ಉಲ್ಲೇರ ಯಕ್ಷಗಾನ ಕ್ಷೇತ್ರಡ್?
ಯಕ್ಷಗಾನ ಎಂಕಲ ರಡ್ಡ್ ಜನ.
ಹ್ಮ್.
ಎನ್ನ ಮೆಗ್ಗಿ ಶ್ರೀಶ ಪಂಡ ಶ್ರೀಶಂದ ಆಯನೊಂಜಿ ಕಾವ್ಯನಾಮ ಆದಿತ್ತನ ಯೋಗಿಶ ಅಂದ್ ಯೋಗಿಶ ಎನ್ನಾರ್ದ ಮೆಗ್ಗಿ ಆಯೆ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಇತ್ತೆ ಬೊಕ್ಕೊಂಜಿ ಎಂಕಲ್ನ ಹುಡುಗಿ ಇಲ್ಲ ಕೈತಲ್ದ ವಿನೋದ್ ಪಂಡ್ ಇತ್ತೆ ಬಪ್ಪನಾಡು ಮೇಳದ ಸಂಚಾಲಕೆ ಅದು ಒಂಜಿ ಸುಮಾರು 10 ವರ್ಷದಿಂಚಿ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಅಕ್ಕಲ ರಡ್ಡ್ ಜನ ನಿತ್ಯ ವೇಷ ಮಲ್ಪೆರೆ ಪೋವೊಂದಿತ್ತೆರ್ ನಮ್ಮ ಮೇಳಾಡು.
ಹ್ಮ್.
ಪತ್ನೆ ಮುಟ್ಟಲ ಪೋಂತೀರು. ಬೊಕ್ಕ ಧರ್ಮಸ್ಥಳ ಕೇಂದ್ರಡು ಆಯೆ ಪೋದು ಒಂಜಿ ನಮಕ್ ಪೊಣ್ಣು ಜೋಕ್ಲೆಗ್ ಅಪ್ಪಾಗ ಅಂಚಿನ ಅವಕಾಶ ಇಜ್ಜಾಂಡ್.
ಇತ್ತೀಜಿ ಅಂದ್.
ಧರ್ಮಸ್ಥಳ ಕೇಂದ್ರ ಒಂಜಿ ತೆಂಕುತಿಟ್ಟಿಗೆ ಇತ್ತಿನಿ ಕೇಂದ್ರ ಒಂಜೇ ಧರ್ಮಸ್ಥಳ ಇತ್ತದಲ್ಲಿ ಅಲ್ಪ ಅಲ್ಪ ಕ್ಲಾಸ್ ಕಡಿಮೆ ಇತ್ತುಂಡು.
ಹ್ಮ್. ಹ್ಮ್.
ಪರಿಪೂರ್ಣವಾದ ಕಲ್ಪ ಒಂದು ಇತ್ತಿರು ಒಂಜಿ 4 ತಿಂಗಳು ಅಲ್ಪ ಸೇರಿ ಅಲ್ಪ ಸೇರ್ದು ಪಂಡ ಹರಿನಾರಾಯಣ ಬೈಪಡ್ತಾಯ ಬೊಕ್ಕ ಲೀಲಾವತಿ ಬೈಪಡ್ತಾಯ ಅಕುಲು ನಮ್ಮ ಮೇಳಡು 10 ವರ್ಷ ಬೆನ್ನಿ ಬೆಂತಿನಕುಲು ಅಂಚೆನೆ ಮರಿಯಲ್ಲಡಕುಲು ಧರ್ಮಸ್ಥಳ ಕೇಂದ್ರಡು ಭಾಗವತಿಗೆ ಹಿಮ್ಮೇಳ ಕಲ್ಪ ಒಂದಿತ್ತೇರು.
ಹ್ಮ್. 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 ಹ್ಮ್ ಹ್ಮ್.
ಅಂಚ ಅಕಲ್ ನಮ್ಮ ಮೇಳಡಿಪ್ಪುನ ಸಂದರ್ಭಡು ಆಯೆ ಪೋದು ಅಲ್ಪ ಕಲ್ತದ್ದು ಪರಿಪೂರ್ಣವಾದ ಒಂಜಿ ಹಿಮ್ಮೇಳವಾದಕ್ಕೆ ಆದಿತ್ತೆ.
ಹ್ಮ್ ಹ್ಮ್.
ಬೊಕ್ಕ ವೇಷಧಾರಿಲ ಆದಿತ್ತೆ.
ಅಂತ್ ಹ್ಮ್.
ಬೊಕ್ಕ ಪ್ರಸಂಗ ಬರತ್ತೆ, ಮಸ್ತ್ ಪ್ರಸಂಗ ಬರತ್ತೆ, ತಾಳ ಮೊದಲ ಅರ್ಥಧಾರಿ ಪೂರ ಆದಿತ್ತೆ.
ಹ್ಮ್ ಹ್ಮ್.
ಬೊಕ್ಕ ಪತ್ರಕರ್ತೆ ಅದು ಬೇಲೆ ಮಲ್ತಂತೆ.
ಹ್ಮ್.
ಒಂಜಿ 2008 ಬಣ್ಣ ಒಂಜಿ ಅಕಸ್ಮಾತ್ ಆಯೆ ತೀರ್ಪೋಯಿ.
ಹ್ಮ್ ಹ್ಮ್ ಹ್ಮ್. ಇರೊಂಜಿ ಪಾತೆರ ಪಂಡರ ಅಪಗ ಪೊಂಜೋಲೆಗ್ ಅವಕಾಶ ಕಡಿಮೆ ಇತ್ತುಂಡು ಪನ್ಲೆ ಮೇಡಮ್, ಅಪಗದ ಕಾಲಡ್ ಮೇಳೊಲೆಡ್ ಪೊಂಜೋಲೆಗ್ ಅವಕಾಶ ಇತ್ತುಂಡ ಎಂಚ ಇತ್ತುಂಡ ಐತ ಬಗ್ಗೆ ಒಂಚೂರು ಪನ್ಲೆ.
ಮೇಳಡ್ ಬಂಡ ಅಪಗ ತಿರುಗಾಟ ಮಲ್ದಿನಿ ಅವೆ ಲೀಲಾವತಿ ಬೈ ಪಡ್ತಾಯರು 6-10 ವರ್ಷ ಐದು ದುಮ್ಮು ಒಂಜಿ ಆನೆ ಆರು ಬೇತೆ ಮೇಳಡ್ ತಿರುಗಾಟ ಮಲ್ತೊಂದಿತ್ತೀರು.
ಹ್ಮ್. ಹ್ಮ್.
ಆರು ಪಂಡ ಒರ್ತಿ ತಿರುಗಾಟ ಮಲ್ತಿನಾರು ನನಗಲ ಏರ್ಲಪ್ಪ ಏರು ನನ್ನ ದುಮ್ಮಗ್ ಬರ್ರಲ್ಲೇ ಜಾರೊರ್ತಿ.
<laughs> ಅಂದ್ ಹ್ಮ್. ಹ್ಮ್. ಹ್ಮ್.
ಐದು ಆನೆಕಲ್ಲು ಗಣಪತಿ ಭಟ್ರು ಅಂದಿತ್ತಾರೆ. ಆರ್ನ ರಡ್ಡ್ ಮೆಗ್ದಿನಕುಲು ವಿಜಯ ಭಟ್ ಬೊಕ್ಕ ಮೋಹಿನಿ ಭಟ್ ಮೊಕ್ಕುಲು ನಮ್ಮ ಮೇಳಡ್ ಭಾಗವತಿಗೆ ಬೊಕ್ಕ ಮದ್ದಳೆ ಒರ್ತಿ ಅಕ್ಕ ಮೆಗ್ದಿನಕುಲು ಎನ್ನ ಪಪ್ಪ ಅವಕಾಶ ಕೊರ್ದಿತ್ತೀರಿ.
ಹ್ಮ್ ಹ್ಮ್. ಓಹೋ. ಹ್ಮ್ ಹ್ಮ್.
ಆನಪ್ಪ ಗೆಲ್ಲಿಯತೆ ಅಂದಾಲ ಕಲ್ದಿಜ್ಜಾಂಡ್ ಅಕುಲು ಅಂತ ಸಮಯ ಇತ್ತೀರು.
ಹ್ಮ್ ಹ್ಮ್. ಹ್ಮ್. ಹ್ಮ್.
ಐದಕ್ಕ ಅಕುಲು ಅವೇ ಮುಂದುವರಿಸ್ಯಾರ. ಆ ಕಾಲೋಡು ಬಾರಿ ಬಂಗ ಇತ್ತಂಡು.
ಅಂದ್.
ಐದಕ್ಕ ಅವೇ ಯಾನ್ ಪತ್ತನೆ ಆಯ್ ಬೊಕ್ಕ ಎನ್ನ ಲೀಲಾವತಿ ಬೈಪಡ್ತಾರ ಆರ್ ಎಂಕಲ್ ಅಲ್ಪ ನಿಲ್ಲು ಮಲ್ತಿತ್ತೀರು. ಅಂಚ ಅದೇ ಎಂಕ್ ಕಲ್ಪನೆ ಭಾಗವತಿಗೆ ಅದ ಮೂಲ ಪಾಠ ಕಲ್ಪದು ಆರ್ನೊಟ್ಟಿಗೆ ಮೇಳಡೆ ಯಾನು ಸಂಗೀತ ಪೂರ್ಣ ಪೂರ್ವರಂಗದ ಪದ್ಯ ಪನ್ನೊಂದು 3 ವರ್ಷ ತಿರುಗಾಟ ಮಲ್ದೆ.
ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್. ಓಹೋ.
ಅತ್ತನಾಗ ಬೊಕ್ಕ ಆರು ಮೇಳ ಉಂತಾರು ಇಲ್ಲಾಡಿ ಜೋಕ್ಲೆ ಮದ್ಮೆ ಮರ್ಮಲ್ ಉರ್ತಿ ಪುರ ಅಪ್ಪಲ್ ಪಣ್ಣದು ಮೇಳ ಪೋಪುನ ಉಂತಾಯರು.
ಹ್ಮ್. ಉಂತ. ಹ್ಮ್ ಹ್ಮ್.
ಅಂಚ ಬೊಕ್ಕ ಅಲ್ಲ ಆ ಮೇಳಗ್ ಪೋಪುನ
ಹ್ಮ್ ಹ್ಮ್. ಅಪಗ ಈರ್ಲ ತಿರುಗಾಟದ ಅನುಭವ ಇತ್ತುನಾರು ಮೇಡಮ್?
ಅಪಗ 3 ವರ್ಷ ಕರೆಕ್ಟ್ ಪೋತೆ ಆರ್ನೊಟ್ಟಿಗೆ.
ಹ್ಮ್ ಹ್ಮ್.
ಬೊಕ್ಕಲ್ಲ ಮುಂದುವರಿಸದೆ
ಇತ್ತೆ ಸಾಮಾನ್ಯವಾದ ನಮ್ಮ ಇತ್ತೆ ಆಂಜೋಲೆಡ ತಿರುಗಾಟದ ಅನುಭವಕ್ಕೆ ಏನಂಡ ಅಕ್ಲ ಅಕ್ಲೇನ ಅಪಗದ ಬಂಗ ಪನ್ಪೇರು. ಆಂಜೋಲೆಗ್ ನಮ್ಮ ಪೊಂಜೋಲೆನ ಹೋಲಿಕೆ ಮಲ್ತಂಡ ಪೊಂಜೋಲೆಗ್ ಇಪ್ಪುನ ಬಂಗಲು ಬೇತೇನೆ ತಿರುಗಾಟದ ಸಂದರ್ಭಡು.
ಬೇತೇನೆ ಪುನಃ ಅಂದು.
ಈರು ತೂಯಿನಂಚಿನ ತಿರುಗಾಟದ ಒಂಜಿ ಅನುಭವ ವಾಂಡಲ ಇತ್ತುಂಡ ಒಂಜಿ ನೆನಪು ಮಲ್ತೊನ್ಲೆ.
ಪೊಣ್ಣು ಜೋಕುಲು ಪಂಡ ಅಪಗ ನಮ್ಮ ಪೋಪುನವೇ ಒಂಜಿ ನಮನ್ ತೂಪುನ ಪಂಡ ವಿಶೇಷವಾದ ಪಂಡ ಎಡ್ಡೆಡ್ ತೂಪುನಕಲ್ಲ ಇಪ್ಪುವೆರು, ಹಾಳೆಡ್ ತೂಪುನಕಲ್ಲ ಇಪ್ಪುವೆರು.
ಹ್ಮ್. ಅಂದ್. ಹ್ಮ್.
ಬೊಕ್ಕೊಂಜಿ ನಮಕ್ ಪೋಪುನ ಬರ್ಪುನವು ಆ ವ್ಯವಸ್ಥೆ ಪಂಡ ಆನ್ ಜೋಕುಲು ಅನ್ನೆಲ್ಲ ಒಟ್ಟಿಗೆ ಸೇರೊಂದು ಎಂಚಾಂಡಲ ಬರ್ಪೆರ್.
ಎಂಚಾಂಡಲ ಪೋಪೇರು.
ಯಾನ್ ಎಂಕುಲು ಅಪಗ ಯಾನ್ ಪೋಂದಿತ್ತಿನ ಮಣ್ಣಾಗ ಎಂಕಲ ಪಪ್ಪಡ ಬೇತೆ ವೆಹಿಕಲ್ ಕಡಿಮೆ ಒಂಜೊಂಜಿ ವರ್ಷ ಮಲ್ತೊಂತೀರು.
ಹ್ಮ್.
ಆಟದ 407 ಗಾಡಿ ಐಟೆ ಪಪ್ಪನೊಟ್ಟಿಗೆ ಯಾನ್ ಎದುರುಕುಲ್ಲೊಂದು ಯಾನ್ ಅಂಚೆನೆ ಪಂಡ ಪೋನ ಬಸ್ಸಟ್ ಅಂಚೆ ಪೋರ್ನ ಪಿರ ಬನ್ನಗ ಅವೇ ಗಾಡಿ ಡಾಕಲ್ಲ ಆಟದ ಲಾರಿ ಪನ್ಪನಮ್ಮ ಐಟೆ ಬೈಪಡ್ತಾ ಇರ್ನಕುಲು ಕಣ್ಣನ್ನು ಬಿಡ್ದು ಅಪಗ ಸ್ಕೂಟರ್ ಬೈಕ್ ಅಕ್ಕಲ್ನ ವ್ಯವಸ್ಥೆ ಅಕ್ಕಲು ಅಂಚ ಬರೋಂದಿತ್ತೇರು.
ಹ್ಮ್. ಹ್ಮ್. ಹ್ಮ್ ಹ್ಮ್. ಮಲ್ತೊಂದಿತ್ತೆರ್. ಹ್ಮ್ ಹ್ಮ್.
ಅಂಚ ಎಂಕುಲು ಅವೇ ಅವೇ ಗಾಡಿಡ್ ಪೂರ ಬರೋಡು ಅವೊಂದಿತ್ತನು.
ಹ್ಮ್.
ಬೊಕ್ಕ ಒಂಜೊಂಜಿ ಸಂದರ್ಭ ದೆತ್ತೊಂತೀರು ಸೆಕೆಂಡ್ ಹ್ಯಾಂಡ್ ಗಾಡಿ ಪೂರ. ಅಂಚ ಅಕ್ಕಲೊಟ್ಟು ಕುಲ್ಲೊಂದು ಬರ ಮಸ್ತ್ ಒಂಥರ ನಮಕ್ ಅವು ಪೋಪುನ ಬರ್ಪುನಲ್ಲ ಕಿರ್ಕಿರಿ. ಬೊಕ್ಕೊಂಜಿ ಪಂಡ ನಮಕ್ ಪಿದೈ ಪೋಪುನಲ್ಪ ಆ ವ್ಯವಸ್ಥೆ ಅಪಗ ಓಲ್ಲ ಜಿಲ್ಲಡ್ಲ ಇಪ್ಪದಿನ ಕಡಿಮೆ ಅವು ಶೌಚಾಲಯದ ವ್ಯವಸ್ಥೆ ಅವು ಒಂಜಿ ಮಸ್ತ್ ಬಂಗ.
ಇಜ್ ಅಂದ್ ಶೌಚಾಲಯದ ವ್ಯವಸ್ಥೆ. ಹ್ಮ್. ಹ್ಮ್.
ಕೊಂಚ ಚೌಕಿಡ್ರ ಬಾ ಇಪ್ಪೊಡಪುಂಡು ಪಂಡ ಒಂಜಿ ಅಪಗ ಪುಲ್ಯ ಮುಟ್ಟನೆ ಆಟ ಇತ್ತದ ಕಾಲಮಿತಿ ಆಟ ಮೇಳಲಗಂತೂ ಖಂಡಿತ ಇಜ್ಜಾಂಡ್.
ಅಂದ್. ಹ್ಮ್.
ಪುಲ್ಯ ಮುಟ್ಟನೆ ಒಂಜಿ ಬಯ್ಯಾಗ ಶುರು ಆಂಡ ಕಾಂಡೆ ಮುಟ್ಟ ಅಲ್ಪ ನಮ್ಮ ಪುಲ್ಯ ಮುಟ್ಟ ಕರಿಪುನವು ಅವಲ ಒಂಜಿ ಬಂಗ ಅಂಚ ಬಂಗ ಇತ್ತು.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್. ಬಂಗ ಇತ್ತುಂಡು. ಇತ್ತೆ ಈತ್ ಪೊರ್ತು ಒಂಜಿ ಕಲಾವಿದರಾದ್ ಮೇಳಡ್ ತಿರ್ಗಾಟ ಮಲ್ತನ ಇತ್ತ ಬಗೆಟ್ ಪಂಡರ್. ಇತ್ತೆ ಈರ್ ಒಂಜಿ ಮೇಳದ ಸಂಘಟಕೆ ಅದು ಉಲ್ಲರ್.
ಹಾಂ,
ಈ ಪೊಸ ಜವಾಬ್ದಾರಿ ಎಂಚ ಉಂಡು ಮೇಡಮ್?
ಹೊಸ ಜವಾಬ್ದಾರಿ ಪಂಡ ಎಂಕುಲು ಮೇಳ ಇಪ್ಪುನಗಲ ನಮಕ್ ತುಳು ಪ್ರಸಂಗ ನಮ್ಮೈತೆ ಕಟೀಲು ಧರ್ಮಸ್ಥಳ ಮೇಳ ಪೌರಾಣಿಕ ಗೊಬ್ಬೊಂದಿತ್ತು ಆ ಟೈಮುಡು. ನಮ್ಮಂಚಿನ ಮೇಳ ಅಲ್ಲಿ ಸುಂಕದಕಟ್ಟೆ ಕರ್ನಾಟಕ ಮೇಳ ಪೂರ ತುಳು ಪ್ರಸಂಗ ಅಪ್ಪಾಗ ಒಂಜಿ ಪ್ರಸಿದ್ಧ ಒಂಜಿ ಆ ಒಂದಿತ್ತನು ಪ್ರಸಿದ್ಧವಾದಿತ್ತನು.
ಹ್ಮ್. ಹ್ಮ್.
ಅಂಚ ಎನ್ನ ಪಪ್ಪ ವರ್ಷಗೊಂಜಿ ಹೊಸ ತಾರೆ ಬರೇಪುನು ಪಂಡ ಮಸ್ತ್ ಕಲ್ದಿಜೆ ರಾಜನೇ ಕ್ಲಾಸ್ ಕಲ್ದಿನಿ ಪಂಡ ಒಂಜಿ ಆಯ್ತ ಲೆಕ್ಕಾಚಾರದ ಪದ್ಯಲು ನತ್ತಾರ್ ಅರೆಗ್ ತೋಚಿನಂಚ ಒಂಜಿ ಕತೆ ಬರೆದು ಪದ್ಯ ಒಂಜಿ ವರ್ಷಗೊಂಜಿ ಹೊಸತ್ ಪ್ರಸಂಗ ಒಂಜಿ ಮೇಳಗ್ ಬೋಡೆ ಅಂಚ ಆವೇನು ಬರೆದು ಗೊಬ್ಬೊಂದು ಇತ್ತಿನ.
ಹ್ಮ್. ಹ್ಮ್ ಹ್ಮ್. ಅಂದ್. ಬೋರ್ಡ್. ಹ್ಮ್.
ಅಂಚ ಎನ್ನ ಮೆಗ್ಗೆ ಕಲ್ತಾನಾಗ ಆಯಗ್ ತಾಳಮದ್ದಳೆ ವಾಗೀಶ್ವರಿ ಯಕ್ಷಗಾನ ಅಂಚ ಮಸ್ತ್ ಕುಡ್ಲಾಡು ವಾರದ ಕೂಟ ಮಸ್ತ್ ಆಪುಂಡು.
ಹ್ಮ್. ಅಂದ್. ಹ್ಮ್.
ಅವೇಕ್ ಪೂರ ಹಿಮ್ಮೇಳಗ್ ಪೋಯರ್ ಅಭ್ಯಾಸ ಆಪುನಂದೆ ಅಂಜಕ್ಲಾಗ ಅವಕಾಶ ಎಲ್ಲ ಇತ್ತು.
ಹ್ಮ್.
ನಂಚ ಪೋವೊಂದಿತ್ತಿನ ಆಯಗ್ ಆಯಗ ಒಂಜಿ ಅನ್ನಿಸಾನ್ ಪಂಡ ನಮಕ್ ತುಳು ಪ್ರಸಂಗ ಮಲ್ತಂಡ ತುಳು ಭಾಷೆ ಒಂಚೂರು ಬುಲೆ ಒಳ್ಳಿ ಆಯ್ತಂದು ಮಲ್ಪೊಲಿ ಪೌರಾಣಿಕದ ಜ್ಞಾನನೇ ಇಪ್ಪುಜಿ ನಮ್ಮ ಕಲಾವಿದರಿಗೆ.
ಅಂದ್. ಹ್ಮ್. ಜ್ಞಾನ ಇಪ್ಪುಜಿ. ಹ್ಮ್. ಹ್ಮ್.
ಐಕಂದಾಯೆ ಯಕ್ಷೋತ್ಸವ ಬಂದು ಒಂಜಿ ಸ್ಟಾರ್ಟ್ ಮಲ್ತೆ. ಅವು ಪಂಡ ಸುರುಕು 25 ನಿಂತ ಆಟಲ ಮಲ್ದು ಬುಡಂದೆ ಪಂಡ ನಮ್ಮ ಮೇಳದ ಕಲಾವಿದರಿಗೆ ಬೊಕ್ಕ ಹವ್ಯಾಸಿನಕ್ಲೆ ಪೂರ ಮುರನಗರ ಪಂಡ ಎಂಕಲ್ನ ಓಲ್ಡ್ ಏರ್ಪೋರ್ಟ್ ರೋಡ್ದ ಸರ್ಕಲ್ದಲ್ಪ ಇತ್ತೆಲ್ಲ ಮಲ್ತೊಂದುಲ್ಲ ಅಲ್ಪನೆ.
ಹ್ಮ್ ಹ್ಮ್. ಓಹ್! ಹ್ಮ್ ಹ್ಮ್. ಒಲ್ಪ ಮಲ್ತೊಂದಿತ್ತರ್ ಮೇಡಮ್? ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಅಂಚ ಅವುಲು ನಮಕ್ ಒಂಜಿ 2 ಗಂಟೆದ 3 ಗಂಟೆದ ಆಟ ಅವು ಪಂಡಲ ಪೇಮೆಂಟ್ ಇಜ್ಜಂದೆ ಸಾಧಾರಣ ಪಂಡ ಕಲ್ಪೆರ ಅಪಗ ಕಲ್ಪನ ಒಲ್ತುರ್ದೂಡೆಲ್ಲ ಅಂಜೋಲ್ ಬರೋಂದಿತ್ತೇರು ಕಲಾವಿದರ ಪಂಡ ಆಟ ಕಲ್ಪೋಡು ಪನ್ಪುನ ಹವ್ಯಾಸ ಅಭ್ಯಾಸ ಇತ್ತಿನಕುಲು ಬರೋಂದಿತ್ತೇರು.
ಹ್ಮ್. ಬರೊಂದಿತ್ತೆರ್ ಅಂದ್. ಹ್ಮ್. ಹ್ಮ್.
ಆಯನ ಆಯೆಲ್ಲ ಪೋಂದಿತ್ತೆ ಆಯನ ಫ್ರೆಂಡ್ಸ್ನಕುಲು ಮಸ್ತ್ ಜನ ಇತ್ತೇರು.
ಹ್ಮ್.
ದಯಾನಂದ ಕೋಡಿಕಲ್ಲು, ಲಕ್ಷ್ಮಣ್ ಕುಮಾರ್ ಮರಕಡ, ಭಾಸ್ಕರ ನಾದ ಮನಿನಾಲ್ಕರು ಮುಕುಲ್ ಪೂರ ಸುಮಾರು ಜನ ಇತ್ತೇರು.
ಹ್ಮ್. ಅಂದ್. ಹ್ಮ್.
ಅಂಚ ಅಕುಲ್ ಪೂರ ಅಕಲ ಸಹಕಾರೊಡವು ಸಕ್ಸಸ್ ಆಂಡ್.
ಹ್ಮ್.
ಬೊಕ್ಕ 2008 ತೀರಿ ನೀರ್ದು ಬೊಕ್ಕ ಆಯನ ಪುದರನೆಂಕುಲು the Shrisha ಯಕ್ಷೋತ್ಸವ ಅಂದ್ ಅವೇನು ಕನ್ವರ್ಟ್ ಮಲ್ತದ್ದು ಕ್ಲಾಸ್ ಸ್ಟಾರ್ಟ್ ಮಲ್ತ ಕೂಡ ರೀ ಪಪ್ಪನೆ ಮಲ್ತದ್ದು.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್.
ಬೆಳ್ಳಾರೆ ಮಂಜುನಾಥ ಭಟ್ ಕಟೀಲ್ ಮೇಳದ ಹಿರಿಯ ಕಲಾವಿದರು ಆರು ನಾಟ್ಯ ಅಭ್ಯಾಸ ಸ್ಟಾರ್ಟ್ ಮಲ್ತದ್ದು ಐನಿತ್ತೆಲ್ಲ ಮುಂದುವರಿಸ.
ಹ್ಮ್ ಹ್ಮ್. ಹ್ಮ್. ತರಗತಿಡ್ ಏತ್ ಜೋಕುಲು ಉಲ್ಲೆರ್ ಮೇಡಮ್? ಎಂಚ ಅವು ನಡಪುಂಡು ಕ್ಲಾಸುಲು?
ತರಗತಿ ಪಂಡ ಎಂಕುಲು ಅವು ಮುರ ಯಕ್ಷೋತ್ಸವ ಆಪನಲ್ಪನೆ ಸ್ಟಾರ್ಟ್ ಮಲ್ತಿತ್ತ.
ಹ್ಮ್.
ಆಯ್ತು ಬೊಕ್ಕ 2-3 ವರ್ಷ ಮಲ್ತನಾಗ ಬಜ್ಪೇಡ್ ಮಲ್ಪೊಡು ಒಂಚೂರು ಬೇಡಿಕೆ ಬತ್ತನ ಹಂಡಂದು ಅಲ್ಪ ನಿತ್ತನ ಅಲ್ಪದ ಒಂಜಿ ನಮ್ಮ ಅಲ್ಪಲ್ಲ ಒಂತೆ ಸಮಯ ಮಲ್ತ.
ಹ್ಮ್ ಹ್ಮ್. ಅಂದ್.
ಅದಕ್ಕೆ ಎಂಕುಲು ಬೊಕ್ಕ 3 ವರ್ಷದ ಬೊಕ್ಕ ಕರ್ಗಲ್ ವಿಶ್ವೇಶ್ವರ ಭಟ್ ಪಂಡ ಧರ್ಮಸ್ಥಳ ಕೇಂದ್ರಡ್ ಕಲ್ಪ ಅಂತಿನಾರ್ ಆರೇ ನಮ್ಮ ಕಾಂತಾರ ಬೊಕ್ಕ ಲೀಲಾವತಿ ಬೈಪಾಡ್ತ ಹರಿನಾರಾಯಣ ಹಿಮ್ಮೇಳಗ ಅಕ್ಕಲು ಬೊಕ್ಕ ನಾಟ್ಯೋಗು ಮೇರು ಮಲ್ದದ ನಮ್ಮ 2011 ಬಜ್ಪೇಡು ವಿಜಯ ವಿಠಲ ಮಂದಿರ ಗುರುನಾರಾಯಣ ಮಂದಿರ ಇಂಚ ಅಲ್ಪ ರಡ್ಡು ಕೊಟ್ಟು ಎಂಕುಲು ಕ್ಲಾಸ್ ಮಲ್ತೊಂದಿತ್ತ. ಬೊಕ್ಕ ಬೊಕ್ಕ ಅಲ್ಪಲ ಅಕುಲು ಬರ್ಪುನ ಪುರ ಒಂಜಿ ಹೆಚ್ಚು ಸಮಯ ನಡಪುಜಿ.
ಹ್ಮ್ ಹ್ಮ್.
ಎಂಕಲ್ನ ಶ್ರೀಶಕಲತ ಕ್ಲಾಸ್ ಎಂಕುಲು ಎಂಕಲ್ನಾತಿಗೆ ಮಲ್ತೊಂತ ಐತಲೆ ಕೂಡ ಆಟ ಮಲ್ತೊಂದಿತ್ತ.
ಹ್ಮ್. ಹ್ಮ್ ಹ್ಮ್.
ಬೊಕ್ಕ ನಮ್ಮ ತಳಕಳ ದೇವಸ್ಥಾನ ಇತ್ತೆ ನಡತೊಂದುಲ್ಲ 2017 ಬೊಕ್ಕ ಬೈಪಡ್ತಾಯರು ಚೆಂಡೆ ಮೊದಲೆ ಭಾಗವತಿಗೆ ಅಕಲ್ ಕಲ್ಪ ಒಂದುಲ್ಲೇರು, ನಾಟ್ಯ ಕರ್ಗಲ್ ವಿಶ್ವೇಶ್ವರ ಭಟ್ರು ಕಲ್ಪ ಒಂದುಲ್ಲೇರು.
ಹ್ಮ್. ಹ್ಮ್.
ಕಲ್ಪೆರ ಮಸ್ತ್ ಜೋಕುಲು ಕಲ್ತ ಪಂಡ ಉಂತು ಜೇರು ಕಲ್ತಿನಕುಲು ಪೂರ ಕಲ್ತನಾಗ ಪೊಣ್ಣು ಜೋಕುಲು ಬೇಲೆದಂಚಿ ಮದ್ಮೆ ಆದಿಂಚ ಪೋಪೇರು.
ಹ್ಮ್ ಹ್ಮ್. ಪೋಪೇರು. ಹ್ಮ್.
ಆಣ್ ಜೋಕುಲು ಚೂರು ಕಲ್ತದಕುಲು ಸ್ಟಡಿ ಆಯಿರ್ ನಾನಗ ಬೇತೆ ಮೇಳರ್ದಕ್ಲೆಗ್ ಲೆಪ್ಪು ಬರ್ಪು.
ಪೋಪೇರು ಅಂದ್. ಲೆಪ್ಪು ಬರ್ಪುಂಡು ಅಂದ್.
ನಮ್ಮ ಎಲ್ಯ ಮೇಳ ಅವು ಅಕ್ಲೆಗ್ ಡಿಮ್ಯಾಂಡ್ ಬರ್ಪುಂಡು ಪೋಪೇರು.
ಹ್ಮ್. ಹ್ಮ್ ಹ್ಮ್.
ಬೊಕ್ಕೊಂಜಿ ಕೆಲವರಿಗೆ ದಾದಾಂಡ್ಲ ಮನಸ್ತಾಪ ಆಂಡ್ಲ ಆಪುಂಡು. ಅವು ಒಂಜಿ ಒಂಜಿ ಕೂಟ ಅಂದಿತ್ತಿಲೆಕ್ಕ ಅಂಚ ಇತ್ತೆಲ್ಲ ಒಂಜಿ 10-15 ಜೋಕುಲು ಪೊಸತೆ ಕಲ್ತೊಂದುಲ್ಲೇರು.
ಹ್ಮ್. ಅಂದ್ ಇತ್ತುನನೆ ಅವು. ಹ್ಮ್.
ಬೊಕ್ಕ ಒಂಜಿ ಏಳೆಣ್ಮ ಜೋಕುಲು ದುಂಬುದಕುಲು ಉಲ್ಲೇರು.
ಹ್ಮ್.
ಅಂಚ ಐಟ್ ಮಹಿಳಾ ತಂಡ ಬೊಕ್ಕ ಮಕ್ಕಳ ತಂಡ ರಡ್ಡ್ ತಂಡ ಮಲ್ತೊಂದುಲ್ಲ.
ಹ್ಮ್ ಹ್ಮ್. ರಡ್ಡುಲ ಉಂಡು. ಹ್ಮ್. ತಲಕಳ ಮೇಳ ಒಂಜಿ ಕಾಲೊಡು ವೃತ್ತಿಪರ ಮೇಳ ಅದು ಮಸ್ತ್ ಪುಗಾರ್ತೆ ಪಡೆಯಿನವು. ಅಂಚಿನ ತಲೆಕಳ ಮೇಳದ ಇತ್ತೆದ ಪರಿಸ್ಥಿತಿ ಎಂಚ ಉಂಡು ಮೇಡಮ್? ವೃತ್ತಿಪರ ಮೇಳವಾದೆ ಅವು ಇತ್ತೆ ದುಂಬುವರಿಯೊಂದುಂಡ ಅತ್ ಬಂಗ ಒಂದುಂಡ, ಎಂಚ ಉಂಡು ಪರಿಸ್ಥಿತಿ?
ಇತ್ತದ ಪರಿಸ್ಥಿತಿ ಪಣ್ಣಗ ನಡಪ ಒಂದುಲ್ಲ. ಎನ್ನ ಪಪ್ಪನೊಂಜಿ ಆಶೆ ಪಂಡ ಮಸ್ತ್ ಸರ್ತಿ ಮಾತಾಡಲ್ಲ ಪಂತೇರು ಆರು ಯಾನ್ ತೀರ್ನೆಲ್ಲ ಮಗಲಾಂಡಲ ಮುಂದುವರಿಸವಡೆ ಮೇಳನಂದು ಕಲಾವಿದೆಡಲ ಪಂತೇರು.
ಹ್ಮ್.
ಎಂಕಲ್ನ ಆಡಳಿತ ಮುಕ್ತೇಶ್ವರ ಮುಜರಾಯಿ ಇಲಾಖೆದ ಮಾಜಿ ಸಚಿವರಾಯಿನ ನಾಗರಾಜ ಶೆಟ್ರು ಆರ್ಡಲ ಪಂತೇರು.
ಹ್ಮ್. ಹ್ಮ್.
ಅಂಚ ಆರು ಪಪ್ಪ ತೀರ್ನ ಬಗ ಎಂಕೆ ಅವೆ ನೀ ನಡಪುಡು ಬುಡ್ದು ಕೊಡ್ತೀರು. ಐಡ್ದ ನಡುಟು ಎಂಕಲ್ನ ಪಪ್ಪ ಉಳ್ಳಾಲ ಮೇಳಲ ಮಲ್ತಿತ್ತೇರು. ಅವು ಒಂಜಿ ಆರ್ನ ಶಿಷ್ಯನೇ ರವಿ ಅಡ್ಡ್ಯಾರ ಆಯಗ್ ನಡಪಾಯರ ಪಂದಿತ್ತೀರು.
ಹ್ಮ್ ಹ್ಮ್.
ಆಯ ಬೊಕ್ಕ ಒಂಜಿ 2 ವರ್ಷ ಮಲ್ತೆ ಆಂಡ ಮಸ್ತ್ ಬಂಗುಂಡು ಮೇಳ ಮಲ್ಪುನ.
ಅಂದ್.
ಎಂಕ್ ಒಂಚೂರು ಸುಲಭ ಇನ್ ಮಂಡ ಪಪ್ಪ ಮಲ್ದಿನ ರಂಗಸ್ಥಳದ ಚೌಕಿದ ಲೈಟಿಂಗ್ದ ಸಾಮಾನು ವೇಷಭೂಷಣ ಇತ್ತು ಪಂಡ ಐನು ನಮ್ಮ ರಿಪೇರಿ ಮಲ್ಪೋಡಾಪುಂಡು ಪ್ರತಿ ವರ್ಷ ಐಕ್ ಅಸಲ್ ಪಾಡಡೆ ಆಪುಂಡು.
ಹ್ಮ್. ಇತ್ತಂದು. ಹ್ಮ್. ಮಲ್ಪಾಡಾಪುಂಡು. ಹ್ಮ್. ಹ್ಮ್.
ಅಂಚಾದ ಎಂಕ ಒಂಜಿ ಮಸ್ತ್ ಬಂಗ ಆಯ್ಜಿ ಬೊಕ್ಕ ಇಲ್ಲ ಕೈತಲೆ ಆಂಡ್ ಅಂಚಾದ ಯಾನ್ ಐನು ಮುಂದುವರಿಸವೊಂದು ಉಲ್ಲೆ.
ಹ್ಮ್.
ಆಂಡ ಆಟಲ್ ಮಸ್ತ್ ಕಮ್ಮಿ ಆಪುಂಡು.
ಹ್ಮ್.
ಕಮ್ಮಿ ಆಪುಂಡು ಪಂಡ ದುಮ್ಮು ಎಂಕ್ಲೆಗ್ ಆಜಿ ತಿಂಗಳು ನಮಕ್ ಎತ್ತೆ ಮೇಯ್ನ್ ಎಡ್ಡೆ ಕಲಾವಿದೆರ್ ಬೋಡುಂದಾಂಡ ನಮ್ಮ ಆಜಿ ತಿಂಗೊಲ್ದಕ್ಲೆ ದಿನಾಲದ ಅಂದ್ ಕೊರೊಡು.
ಕೊರೊಡು ಅಂದ್.
ಇಜ್ಜಿನಕ್ಲೆ ನಮ್ಮ ನಮ್ಮ ಆಪುಜಿ ಅಕ್ಲೆಲ್ಲ ಜೀವನ ಆಪುಜಿ.
ತಾಂಕೆರ ಆಪುಜಿ, ಬಂಗ ಆಪುಂಡು. ಹ್ಮ್.
ಅಂಚ ಒಂಜಿ ಬೊಕ್ಕೊಂಜಿ ಕಲಾವಿದೆರ್ ಬರೊಂದುಲ್ಲೆರ್ ಪಂಡ ಎಡ್ಡೆಡ್ಡೆ ಪ್ರಬುದ್ಧ ಕಲಾವಿದೆರ್ ಎಡ್ಡೆಡ್ಡೆ ಬೇಲೆಡುಲ್ಲೆರ್.
ಹ್ಮ್. ಹ್ಮ್.
ಆಂಡ ಅಕ್ಲೆಗ್ ಬೇತೆ ಬೇತೆ ಮೇಳೊಡ್ಲ ಲೆತ್ತೊಂದು ಇಪ್ಪುವೆರ್. ಆಂಡ ತಿಕ್ಕಿನ ಆಟಲೆನೆ ಯಾನ್ ಎಡ್ಡೆ ಕಲಾವಿದೆರೆನ್ ಪಾಡ್ದು ಮಲ್ತೊಂದುಲ್ಲೆ. ಬೊಕ್ಕ ಪಪ್ಪ ಇಪ್ಪುನಾಗ ಒಂಜಿ ಇತ್ತಿನ ಒಂಜಿ 10 ಜಾವನೇರು ಬುಡ್ದು ಪೋತಿಜೆರ್.
ಹ್ಮ್ ಹ್ಮ್.
ಅಂಚ ಅಕುಲ್ಲ ಉಲ್ಲೆರ್.
ಹ್ಮ್ ಹ್ಮ್ ಹ್ಮ್.
ಅಂಚ ನಡತೊಂದುಂಡು ಆಟ ಒಂಚೂರು ಪಂಡ ಎಂಕ್ ಪೋಯೆರ್ ಪಾತೆರ್ರೆ ಆಂಜೋಲ್ನಾತ್ ಎಂಕ್ ಬಂಗ ಭಾಗವತೆರ್ನ ಸಹಕಾರ ಕಲಾವಿದರ ಸಹಕಾರ ಉಂಡು. ಸುಮಾರು ಮೇಳಲ್ ಪೊಸತ್ ಬನ್ನಾಗ ಜನಕುಲು ಅಲ್ಪ ಪ್ರಚಾರ ಅನ್ನೋತ್ತಿನ ಅಲ್ಪ ಒಂಜಿ ಅಟ್ರಾಕ್ಷನ್ ಆಪೇರತೆ.
ಹ್ಮ್. ಅಂದ್. ಹ್ಮ್. ಇತ್ತೆದ ಕಾಲಡ್ದಾದ ಪಂಡ ಪ್ರಚಾರ ಪಬ್ಲಿಸಿಟಿ ಆಯ್ತಂದು ಮಸ್ತ್ ಪೋಪೇರು.
ಅಂಚ ಪಬ್ಲಿಸಿಟಿ ಅನ್ನು ತಿಕ್ಕಿನ ಆಟ ಇತ್ತೆ 3-4 ವರ್ಷ ಮಲ್ತಿನಲ್ಲ ಪತ್ತಿರುವ ಆಟ ಆಡ್ನಲ್ಲ ಎಂಕ್ಲೆಗ್ ಓಲ್ಲ ಪಂಡ ಎಡ್ಡೆ ಆತಿಜಿಂದ್ ಬೈಜ್ಜಿ.
ಹ್ಮ್. ಹ್ಮ್.
ಆಂಡ ತಿಕ್ಕುನಾನಗ ಐಕೊಂಜಿ ಕೆಲವೆರ್ ದಾದಾನ್ಲ ಕೊಂಕ ಅವು ಪೊಂಜೋಲು ಯಾನ್ ಪಂಡ ಮೇಳಡ್ ಜೋಕ್ಲೆನ್ ಪಂಡ ಪೊಂಜೋಕ್ಲೆನ್ಲ ಪಾಡುವೇನು ಭಾಗವತಿಗೆ ಗೌಡ ಹಿಮ್ಮೆ ಎನ್ನ ಜೋಕುಲ್ಲ ಹಿಮ್ಮೇಳಡ್ ಚೂರು ಮಲ್ಪುವೆರು.
ಉಲ್ಲರಿ ಮೇಳಡ್. ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್.
ಬೊಕ್ಕ ಪೂರ್ವರಂಗನ ನಮ್ಮ ಕ್ಲಾಸ್ ಡೇರ್ ಕಲ್ತಿನ ಜೋಕುಲು ಲೆತ್ತೊಂದು ಪೋಪೆ.
ಅಂದ್.
ಆ ಪೊಂಜೋಕುಲು ಬಲ್ಲಿಂದ ಎಂಕುಲು ಎನ್ನ ಪಪ್ಪಲ ದೀವೊಂದಿಜ್ಜೆರ್ ಯಾನ್ಲ ದೀವೊಂದಿಜ್ಜಿ ಅಂಚ ಪಾಡು.
ಹ್ಮ್.
ಅವು ಕೆಲವೆರ್ ಪಂಡ ಐಕ್ ಒತ್ತೊನುಜ್ಜೆರ್ ಪೊಂಜೋಕುಲುಲ್ಲ ಐಟ್ ಬೊಕ್ಕ ಜೋಕುಲುಲ್ಲ ಅಂದ್.
ಹ್ಮ್.
ಯಾನ್ ಮಾತ್ರ ಬಿಡ್ತಿಜಿ ಆಟ ಕಮ್ಮಿ ಅಲ್ಲ ಮಲ್ಲೆಜಿ ಅವು ಯಾನ್ ಎನ್ನ ಎಂಕಲ್ನ ಪಂಡ ಪಪ್ಪ ಮಲ್ದಿನ ಪರಂಪರೆ ಐನ್ ಯಾನ್ ಅಂಚೆನೆ ಮುಂದುವರಿಸವಂದು ಯಾನ್ ಮುಂದುವರಿಸೊಂದುಲ್ಲ.
ಹ್ಮ್. ತುಲೆ ಪೊಂಜೋಲೆಗಿಪ್ಪುನ ಸವಾಲು ಓಲು ಕೆಂಡ ಮುಲ್ಪನೆ ತುಲೆ ಪೊಂಜೋಲು ಉಲ್ಲೇರು ಪಂದೆ ಒಂಚೂರು ಅವಕಾಶ ಕೊರ್ಪುನೆಲ್ಲ ಕಡಿಮೆ ಆವೊಂದುಂಡು.
ಕೊರ್ಪ ಮಸ್ತ್ ಆಟ ಬುಕ್ಕಾದಿಪ್ಪು.
ಪೂರ ನಿಘಂಟು ಅದು ಕಲಾವಿದ್ರೆ ಪನ್ನಗ ಅವು ಜೋಕುಲ್ನ ಆಟಾಗೆ ಅಂಚ ಜೋಕುಲುಲ್ಲೇರಿಗೆ ಪುಣ್ಣು ಅಂಚ ಒಂಜಿ ಸುಮಾರು ಕ್ಯಾನ್ಸಲ್ ಆಪುಂಡು. ನಾನು ಪಂಡ ಬೇಜಾರು ಆಪುಂಡು ಆಂಡಲ್ಲ ಯಾನ್ ಪಂಡ ಯಾನ್ ಇಂಚೆನೆ ನಡಪುಂಡು ಒಂದು ಒಲ್ಲ ಯಾನ್ ಧೈರ್ಯಡ್ ಪನ್ಪೆ. ಎಂಕಲ್ಲ ಮೇಳಡ್ ಮಾತೆರೆಗ್ಲ ಅವಕಾಶ ಉಂಟು ಪಂಡ ತಳಕಳ ಮೇಳ ಪನ್ಪುನವು ಕಲ್ಪನಕ್ಲೆಗ್ ಹೆಚ್ಚು ಸ್ವಲ್ಪ ಪ್ರಚಾರ ಅಂಚೆನೆ ಕಲ್ಪನಕ್ಲೆಗ್ ಅವಕಾಶ ಪಂಡ ನಮ್ಮ ಮೇಳಡ್ ಕಲ್ತಿನಂದಪ್ಪ ಅನ್ನತ್ ನಮ್ಮ ಮೇಳಡ್ ಸೇವೆ ಮಲ್ತದು ಅಕ್ಕಲು ಪಂಡ ಬೇತ ಕೊಡ್ದು ಕಲ್ತ ಬತ್ತದಲ್ಲ ಸುರುಕು ಅಕ್ಲೆ ಪೊಗ್ಗಿನ ನಮ್ಮ ಮೇಳ ಅದಿಪ್ಪುಂಡು ಅಲ್ಪ ಅವಕಾಶ ಕೊರ್ನಕುಲು ಇನ್ನಿತ ಕಟೀಲ್ ಆಜಿ ಮೇಳಡ್ಲ ನಮ್ಮ ಮೇಳಡ್ದ ಪೋತಿನ ಜೋಕುಲ ತಿತ್ತ ಮೇನ್ ಸೀಟ್ ಪ್ರಧಾನ ಭಾಗವತರಾದುಲ್ಲೇರು ಪ್ರಧಾನ ದೇವಿ ಮಲ್ಪನ ಅರುಣ್ ಕುಮಾರ್ ಕೋಟ್ಯ ನಿಂಚಿನಕುಲು ಮಸ್ತ್ ಉಲ್ಲೇರು ಪುದರ್ ಪಂಡ ಪಂಡ ಸುಮಾರು ಉಲ್ಲೇರು ಒಂಜಿ ರಡ್ಡತ್ತು ಅಂಚ ಬಕ್ಕ ಬಾಕಿ ಮೇಳಡ್ಲ ಉಲ್ಲೇರು ಪಂಡ ಅವಕಾಶ ನಮ್ಮ ಕೊರ್ನೇಟ್ ಇನ್ನಿಕ್ಕಕ್ಕಲು ಒಂಜಿ ಕಲಾವಿದರ ಅದು ಬೊಕ್ಕಕ್ಲೆಗ್ ವ್ಯವಸ್ಥೆ ತಿಕ್ಕೊಂಡ ಆವಡ ಎಡ್ಡೆ ಆವಡ ಅವು ತೊಂದರೆ ಇಜ್ಜಿ. ನಮ್ಮ ಅವಕಾಶ ಕೊರ್ನಾಗ ಮಾತ್ರ ಒಂಚೂರು ಕೊಂಕು ಪಾತೆರುವೆರ್ ಪಂಡ ದಾಲ ಗೊತ್ತಿಜನ್ನಕ್ಲೆ ನಮ್ಮ ಮೇಳಡ್ ಪಾಡುಜ ನಾಟ್ಯ ಸಂಪೂರ್ಣ ಕಲ್ತದ್ದು ಹಿಮ್ಮೇಳ ಕಲ್ತದ್ದು ಆಯ್ನಕ್ಲೇನ್ ಪಾಡು ಆಂಡಲ ಅವು ಜೋಕುಲ್ ಕುಲ್ಲಿ ಸಾತಿಗ ದಾದನ್ಲ ಪನ್ಪುನು ಅಂದ್ ಅವಕಾಶ ಕೊರ್ಜಿನ ಆಪುಜಿ ಅವೇ ಅವೇ ನೇರ್ಲ ಅರ್ಥ ಮಲ್ತೊನ್ನು ಜೇರು
ಅವಕಾಶ ತಿಕ್ಕಂಡನೆ ಅವಕಾಶನೇ ಅಂದ್ ರೀತಿ ಪಂಡರು ಪೊಂಜೋಲುಲ್ಲೇರು ಜೋಕುಲುಲ್ಲೇರು ಪಂದ್ ಕೆಲವು ಕಡೆ ಅವಕಾಶ ತಿಕ್ಕನಲ್ಲ ಕ್ಯಾನ್ಸಲ್ ಆಪುನ ಸಂದರ್ಭ ಇಪ್ಪುಂಡು. ಇಂಚ ಇರೇನ ಈ ಸಂಘಟನಾ ಕ್ಷೇತ್ರ ಇರೇಗ ಮದಪರಾವನ್ನಂಚಿನ ಒವ್ವಾಂಡಲ ಪ್ರಕರಣ ಆಯಿನ ಉಂಡೆ ಇತ್ತನ ಒಂಜಿ ಪಟ್ಟೊಂದ್ಲೆ
ಮಸ್ತ್ ಆಪುಂಡು. ಆಂಡ ಒಂಜಿ ಎಂಕ್ಲೆಗ್ ಒಂಜಿ ಆ ಕೆದಿಲಾಡ್ ಒಂಜಿ ಪಪ್ಪ ತೀರ್ನ ವರ್ಷನ ಬಕ್ಕನದ ನಾಟ ಬತ್ತಿತ್ತನು ಪಂಡ ರಂಗಸ್ಥಳಪುರದ ಆಲೇಜ್ ಒಂಜಿ ಸಂಘದನೆ ಒಂಜಿ ಮಸ್ತ್ ಆಟ ಅಲ್ಪ ಪಂಡ ಪಟ್ಲಾನ ಪನೋಡು ಬೊಕ್ಕ ಕೋಡ ಪದವು ಬರೋಡು ಅವೇನೆ ಎಂಕಲ್ ವಯಸ್ಸೊಂದು ಎಂಕ್ ಪಾತೆರ ಎಂಗ್ಲ ಮೇಳದಾರ ಆರು ವಯಸ್ಸೊಂದು ಇತ್ತೇರು ಬಪ್ಪನಾಡು ಕ್ಷೇತ್ರ ಮಾತ್ರ ಪಂಡ ವೀಳ್ಯ ಕಡಿಮೆ ನಮಕ್ ಕೊರ್ಪುನು ಒಂತೇನೆ ನಮ್ಮಂಚಿನ ಮೇಳಲ ಪನ್ನ ವೀಳ್ಯ ಒಲ್ಲ ಕೊರ್ಪುಜೀರು. ಆಂಡ ಎಂಕುಲು ಬೊಕ್ಕ ಅಕ್ಲ ಬರ್ಪುನ ಆ ಒಂದು ಎಂಕುಲು ಒತ್ತೊಂದಿತ್ತ ಪೋದಾನಾಗ ಎಂಚಿನ ಪಟ್ಲದಾರ್ ಬಯ್ಯಾಡೆ ಬತ್ತೀರು ಆತನೇ ಈ ಸಂಘಟಕರಿಗೆ ಮಸ್ತ್ ಆಂಡ ಆಯ್ತೊಕ ಈ ಕೋಡ ಪದವು ಬತ್ತಿಜರು ಅಕ್ಕಲು ಪಂಡ 1 ಲಕ್ಷ ಮುಟ್ಟ ಖರ್ಚು ಮಲ್ತದ್ದು ಒಂಜಿ ಇಡೀ ಒಂಜಿ 4-5 ಕಿಲೋಮೀಟರ್ ಮಾತ ರಸ್ತೆಗೆ ಮೊಕಲ್ನ ಬ್ಯಾನರ್ ಪಾಡ್ದೇರು ಸಿಂಗಲ್ ಸಿಂಗಲ್ ಬ್ಯಾನರ್ ಕೋಡ ಪದವನ ಬೇತೆ ಪಟ್ಲನ ಬೇತೆ ಅವು ಪಾಡ್ದೇರು. ಅಂಚ ಕೋಡ ಪದವು ಆ ನಮ್ನೆ ಮಲ್ತನ ಆರ್ ಫೋನ್ ಎತ್ತೊಂದಿಚ್ಚೇರು ಬಪ್ಪನಾಡು ಕ್ಷೇತ್ರ ಮೇಳಾಡಿ ಇಪ್ಪೇರು ಆಕಲ್ ನೆಂಚಿನ ಬನತ ಬಂಗಾರ ಎಂಚಿನ ಪ್ರಸಂಗ ಐಟಾರಿಗೆ ಮೇನ್ ಆಸೆಗೆ ಕಾಂಡೆ ಬಿಟ್ಟು ಉಂಡಿಗೆ ಎಂಕ್ ಪಂಡ ಆಕಲ್ ಬರ್ಪುಜರು ಯಾನ ಆ ವಿಷಯ ಪೋತಿಜಿ ಬೊಕ್ಕಲೆ ಅನ್ ಫೋನ್ ಮಲ್ತೆ ಆರು ದೆಪ್ಪುಜಿರ್ ನಾಡ ಐದಕ್ಕ ದನಿಯಾಯ ಪಂಡೆನ್ನ ಮೆಗ್ಗೆನಟ್ಟಿಗೆ ಇತ್ತಿನಾಯಿ ಆಯಾಗ ಫೋನ್ ಮಲ್ತೆ ಆಯೆ ಪಂಡ ಇಜ್ಜಿ ಆಯೆ ಬರ್ಪುನ ಡೌಟು ಆಯಾಗ ಮುಲ್ ನೆಟ್ಟು ಪುಲ್ಯ ಮುಟ್ಟುಂಡು ಅಕ್ಕಲೆ ಕೂಡ ಬೆಚ್ಚನಿ ಯಾನ ಬದಲ್ ಜನ ಲೆಪಡದು ನಮ್ಮ ರೆಡಿ ಮಲ್ದ. ಆಂಡ ಈ ಜವನಿಯರ್ ದಾದ ಮಲ್ತೀವ್ರಿ ಅನ್ ಭಜನ ಮಂದಿರ ಫೋನ್ ಅಕ್ಕಲು ಕೋಪೋಡು ಅಲ್ಪ ಪೋ ಜೈದಿ ಆಟ ಗೊಬ್ಬರ ಹೈಟ್ ಮಾತೆರ್ಲ 10 ಜನ ಆಟ ತಂದು ತೂಯಿಜೇರು ಆಟ ಲಾಯ್ಕಾತನೆ ಜೋಕ್ಲೆಗಾಡ್ ಪೊಂಜೋಲೆ ಸಪೋರ್ಟ್ ಮಲ್ಪುನವತೆ ಮಸ್ತ್ ಅಂಚಿನ ಕೆಲವು ಸಂದರ್ಭ ಎಂಕಾಕುಲು ಆಟ ತೂವದೆ ಜೆತ್ತೇರ್ ಕೆಲವು ಜನ ಮಾತೆರ್ಲ ಅಂದತ್ತು ಬೆಚ್ಚಡ್ ಜೈದೇರೆ ಆತ ಆಟ ತೂಪುನೆ ಜಾವು ಹೆಂಗ್ ಗೊತ್ತಿ ಜಾಡ ಹೆಂಗ ನೀ ಆತ ಎಂಕುಲು ತೃಪ್ತಿಡ್ ಮಲ್ತನಲ್ಲ ಅಕ್ಲೆ ತೃಪ್ತಿ ಆತಿಚ್.
ಖಂಡಿತ.
ಪಟ್ಲರೆ ಕೂಡ ಯಾನ್ ಫೋನ್ ಮಲ್ತೆ ಯಾನೆ ಆಂಡಾರ್ ಬತ್ತದ್ದು ಒಂಜಿ ಮುಕ್ಕಾಲು ಗಂಟೆ ಪದ್ಯ ಪಂಡೇರ್ ಬರ್ಪು ಬತ್ತಿ ಲೆಕ್ಕನೆ ಪಾಪ ಅರೆಗ್ ತೀರೊಂದಿತ್ತೀಜಿ ಪೋದು ಕಕ್ಕಿಯೇರ್ ಚೌಕಿ ದಾಮೇಟ್ ಪೋದು ಫುಲ್ ಕಕ್ಕು ಟಯರ್ಡ್ ಆದಿತ್ತೀರ್. ಆಂಡಲ ಮುಕ್ಕಾಲು ಗಂಟೆದ ಪದ್ಯ ಬಂತೇರ್ ಆ ಅಕಲ್ ಒಂಜಿ ಎಂಕ್ ಒರಿಯಾನ್ಲ ಬತ್ತೇರ ತನ್ ಸಮಾಧಾನ ಒಂಜಿ.
ಯೋಗಾಕ್ಷಿ ಮೇಡಮ್, ಇತ್ತೆ ದಾದ ಪಂಡ ಇತ್ತೆ ತೂಪುನಾಂಡ ಇರೊಂಜಿ ಟೀಚರ್ ಆದ್ ಶಿಕ್ಷಕಿ ಆದ್ಲ ಬೆನೊಂದುಲ್ಲರು ಪನ್ಲೆ ಮೇಡಮ್, ಇರು ಸಂಘಟನಾ ಕ್ಷೇತ್ರಲ್ಲ ಇರೇನ ಈ ವೃತ್ತಿಲ ಎಂಚ ಸರಿತೂಗಿಸ?
ಅವೇ ಬಂಗ ವೃತ್ತಿ ಎಂಕಲ್ ಅಂಗನವಾಡಿ ಟೀಚರ್ ಪಂಡ ಪಂಡ ಆಯ್ತು ಮಸ್ತ್ ಹೊರೆ ಉಂಡಿತ್ತೆ, ಮಸ್ತ್ ಪಂಡ ಮಸ್ತ್ ಎಂಕ್ ಮಸ್ತ್ ಬಂಗ ಒಂದುಂಡು. ಅಂಚ ಬೇಲೆ ಬುಡ್ಪುನ್ ಪಂಡ ಒಂಜಿ ಒಂಜರ ವರ್ಷ ಅಂಕ್ ಇಂಚೋಗು ಪೋಯಿ ವರ್ಷ ಅದು ಹೆಲ್ಪರ್ ಇಜ್ಜಾನು ಎನ್ನ ಹೆಲ್ಪರ್ ಟೀಚರ್ ಬೇಲೆ ತಿಕ್ಕದು ಯಾನ್ ಒರ್ತಿ ಆಯೆ ಅವ್ರು ರಡ್ಡು ಬೇಲೆಲ್ಲ ಮಲ್ತು ನೋಡು ನೆತ್ತ ಮಸ್ತ್ ಮೊಬೈಲ್ ಬತ್ತು ಮೊಬೈಲ್ ದಿತ್ತೆ ಫುಲ್ ಬೇಲೆ ಬೈದು ನಾವು ಲಾಡು ಜೋಕ್ಲಿಗೆ ಅಡಿಗೆ ಮಲ್ಪೋಡು ಪಾತ್ರೆ ದೆಕ್ಕೋಡು ಪೂರ ನಮನೆ ಮಲ್ಪೋಡು ಅಕ್ಕಲ್ಕೆ ನಂಗೆ ರಿಪೋರ್ಟ್ಲ ಕೊರೋಡು ಈ ಮೇಲೆ ಜನಕ್ಲೆಲ್ಲ ಜೋಕ್ಲೆಲ್ಲ ತೋಡು ಮಸ್ತ್ ಬಂಗ ಬುಟ್ಪೆನ್ ಎಂಕ್ ಈ ಆಟ ಇಪ್ಪುನಾಗಲ್ಲ ಅಂಚೇರಿ ಫುಲ್ಲು ನಿದ್ರೆ ಗಜ್ಜದ ಬತ್ತುನಲ್ಲಿ ಯಾನ್ ಮಲ್ಪೋಡು ಆತು ನಾವು ಮಸ್ತ್ ಭಂಗ ಆಪುಡು ಅವರಾರ ಮಸ್ತ್ ಅಂಚಿನ ಒಂದು ಬುಡ್ನ ಒಂಚೂರು ಎಂಕ್ ಸುಲಭ ಆತು ಯಕ್ಷಗಾನ ಒಂಚೂರು ಪಿದೈ ಪೋದು ಪಾತೇರ್ದು ನಮಕ್ ಕಾಂಟ್ಯಾಕ್ಟ್ ಮಲ್ತು ಎಂಕ್ ಜೋಕುಲ್ ನಾಟ ಮಸ್ತ್ ತಿಕ್ಕೊಂದುಂಡು, ಜೋಕುಲ್ ನಾಟ ಪೊಂಜೋಲ್ ನಾಟ ತಿಕ್ಕೊಂದುಂಡು ಹೈಯೆಸ್ಟ್ ಬರೋದುಂಡು. ಐನಲ್ಲಿ ಎಂಕ್ ಮಲ್ತದ ಮುಂದುವರಿಸದೊಲ್ಲಿ ಆಂಡ ಎಂಕ್ ಪೋಯರ ಟೈಮ್ ಇಜ್ಜಿ ಈ ಬೇಲೆ ಪುನಗ ಅಂಚ
ಸಂಘಟಕರನ ಬೇಲೆನೆ ಅವತ್ತೆ ಪೋದು ಪಾತೆರ
ಪೋದು ಪಾತೇರ್ನ ಮಾತ್ರ ತಿಕ್ಕೊಂಡು ನಮ್ಮ ಒಂಜಿ 10 ಕೊಡ್ಡು ಪೋಡ್ನ ಒಂಜಿ ಆಟ ಬುಕ್ಕ ಅದೇ ಆಂಡ 10 ಕೋಡಿ ಪೋಪುನ ಬೇಲೆ ಪಾತೇರ್ನ ಬೇಲೆ ನಮ್ಮ ಮಲ್ತನ ಮಾತ್ರ ಆಪುಂಡು ಅಂಚ ಅಂತೂ ಮಲ್ತೊಂದುಲ್ಲ.
ಇತ್ತೆ ಇರು ಇಂಚಿ ಪಡ್ಕೆ ಏನೊಂದುಲ್ಲರು ಕಾಲಮಿತಿ ಯಕ್ಷಗಾನ. ಈ ಕಾಲಮಿತಿ ಯಕ್ಷಗಾನಲು ವೃತ್ತಿಪರ ಮೇಳಗ್ ಪರವಾದುಂಡ ಅಥವಾ ವೃತ್ತಿಪರ ಮೇಳಗ್ ಪೆಟ್ಟ ಒಂದೆಡ್ದು ಇರ್ದಾದ ಪನ್ಪರ್ ಮೇಡಮ್?
ಇತ್ತದ ಕಾಲಗುಂದನಾಗ ಅವು ಸಮಂಜಸ ಅಂದ್ ತೋಜುಂಡು
ಮೇಳದ
ಅಂದ್ ಪಂಡ ಇತ್ತೆ ಕಟೀಲು ಮೇಳೊಡ್ಲ ಮುಕ್ಕಾಲು ಬಸಿ ಇಪ್ಪುನು ಪಂಡ ಬೇಲೆಗ್ ಪೋಪುನಕುಲು ಖಾಲಿ ಆಟನೇ ನಂಬುದುಪ್ಪುನಕುಲು ದುಂಬುದಕಲು ದುಂಬಿತ್ತಿನಕಲು ಬೊಕ್ಕೊಂಜಿ ಹಿರಿಯ ಕಲಾವಿದರು ಅಂಚಿನ ಒಂಜಿ ಪಂಡ ಅರ್ಧ ಅರ್ಧ ಹೆಚ್ಚ ಬೇಲೆಗ್ ಪೋಪುನ ಅಕ್ಲೆಗ್ ಒಂಚೂರು ಆಂಡ ಪೋಯಿ ಸರ್ತಿದ ನೆಟ್ಟು ತೂಯಡ ಪಂಡ ತೆಂಕು ಬಡಗುಡು ಆಕ್ಸಿಡೆಂಟ್ ಆ ನಿದ್ರೆ ಕಜ್ಜದ ಆಕ್ಸಿಡೆಂಟ್ ಎಡೆಡ್ಡೆ ಕಲಾವಿ ಜವಾನಿಯರ ತೀರ್ಪು ಆ ನಿಟ್ಟಿಡು ತೂನಗ ಅವು ಬೊರ್ಚಿಂದ ಆಪುಂಡು ನಮಕಿತ ಬೇಗ ಸುರು ಮಲ್ಪುಡು ಆಪುಂಡು. ಅವು ಬೇಲೆಗ್ ಪೋದು ಈ ಕಲಾವಿದರು ಎತ್ತುದುಪ್ಪುಜೇರು ಆ ಆಟ ಸುರು ಮಲ್ಪರೆ ಆ ಟೈಮಿಗೆ ಮಸ್ತ್ ಬಂಗ ಆಪುಂಡು ವರ ಪಂಡ ಬೇಲೆಗ್ ಪೋದು ಅಕ್ಲೆಗ್ 5 ಗಂಟೆಗೆ 6 ಗಂಟೆಗೆ ಬೇಲೆ ಬುಡ್ನ ಮೂಲ ಆಜ ಆಜಾರಕ್ಕೆ ಸುರು ಆವಡು ಪಂಡ ಒಂಚೂರು ತೊಡಕ ಆಪುಂಡು ಅಂದು. ವಾ ಒಂಜಿ ಮೇಳದ ಆತನ ಒಂಜಿ ಆಟದ ಕೂಟದ ಅಲ್ಪ ಪುಂಡಲ ಮಲ್ಲ ಮಲ್ಲ ಕಲಾವಿದರು ಅವಡು ಹಿರಿಯ ಕಲಾವಿದರು ತಿಮ್ಮಣ್ಣನ ಮಗಲ ಯಾನಿ ನಿಕಲ್ಲಾಡು ಒಂಜಿ ತಿಂಗಳಿತ್ತೆ ಒಂಜಾರು ತಿಂಗಳಿತ್ತೆ ಒಂಜಿ ವರ್ಷ ಮೇಳ ತಿರುಗಾಟ ಮಲ್ದೆ ಇಂಚಪುರ ಪನ್ಪೇರು ಎಂಕ್ ಅವು ಕೆಲವು ನೆನಪು ಕೆಲವೆರ ನೆನಪಿಪ್ಪುಂಡು ಕೆಲವೆರ ನೆಪ್ಪುಜಿ ಅವು ತುನ ಮಸ್ತ್ ಖುಷಿ ಆಪುಂಡು. ಓಲು ಪೋಂಡಲ ಒಂಜಿ ತಳಕಲ್ಲಡಿತ್ತೆ ಅಂದ್ ಪನ್ಪೇರು ತಳಕಳ ಅಂದ್ ತೆಂಕುತಿಟ್ಟುಡು ಪಂಡ ದುಮ್ಮುದ ಕಲಾವಿದರೆ ಗೊತ್ತಿಜ್ಜಂದಕ್ಲೆ ಏರ್ಲ ಇಜ್ಜಿ.
ಇತ್ತೆ ಇರ್ ಪಂಡರು ಒಡೆಗಂಡಲ ಪೋಂಡ ಇತ್ತೆಲ್ಲ ಲೆತ್ತದು ಪಾತಿರುವೇರು ಅಂದು. ಅಪ್ಪಗ ಏನಂಜಿ ಪ್ರಶ್ನೆಗೆ ನೋಡಿ, ಈರ್ ಎಲ್ಲೇ ಇಪ್ಪುನಾಗ ಇರೇನ ಇಲ್ಲಡ್ ಬರೋಂದಿತ್ತು ನಂಚಿನ ಏರಾಂಡಲ ಹಿರಿಯ ಕಲಾವಿದರನ ನೆನಪುಂಡೆ ಇರೇಗ?
ಉಂಡು ಉಂಡು. ಎಂಕ ಪಂಡ ಹಿರಿಯ ಕಲಾವಿದ ಅವೇ ಶೆಡ್ಯ ದೊಡ್ಡಣ್ಣ ಆರ್ ಪಂಡ ನಮ್ಮ ಇಲ್ಲಡೆ ಇತ್ತು ಮಲ್ಲ ಗುರುಕುಲಾರು. ಆಕ್ರ ಕಾಲೋಡು ಅಕುಲು ಎತ್ತು ಕಲ್ತಿತ್ತೇರು, ಐನೆ ಭಾಗವತಿಗೆ ಚೆಂಡೆ ಮದ್ದಲೆ ಕಲ್ಪ ಒಂದಿತ್ತೇರು, ಮಸ್ತ್ ಸ್ಟ್ರಿಕ್ಟ್ ಇತ್ತೇರು. ಬೊಕ್ಕ ಪಂಡ ಇಲ್ಲಡ್ ಪೊಕ್ಕಡಿ ಕುಲ್ಲೊಂದು ಜನ ಅಡಿಗೆಲ್ಲ ಐಕ್ ಸೇರೊಂದಿತ್ತೀರು. ಎನ್ನ ಅಮ್ಮ ಬೀಡಿ ಕಟ್ಟೊಂತೀರು, ಅಪ್ಪಗ ಬೀಡಿಗೆ ನೂಲು ಪಾಡ್ನ ಅವೇನ್ ಪೂರ ಮಲ್ತೊಂತೀರು. ಬೊಕ್ಕ ಎಂಕ್ಲಪ್ಪ ಯಾನ್ ಮೆಗ್ಗೆ ಪೂರ ಜೋಕುಲು ಆರು ಕಾಸು ಅರೆಗಿಂಚ ದಾಲ ಖರ್ಚಿಜ್ಜಿ, ಮಂಜು ಬೀಡಿ ಹೋಯ್ತೊಂದಿತ್ತೇರು ತೋಜುರು ಮಂಚ ಅವೇನ್ ಎಂಕ್ಲೆಗಂಚಿನ ಎಂಕ್ಲ ಬಣ್ಣ ಕಾಸುಲ ಆರು ಕೊರೊಂದಿತ್ತೀರು. ಅಪ್ಪಗದ ಕಾಸು ಮಸ್ತ್ ಆರ್ನ ನೋರಿ ಒಂದಿತ್ತು. ಆಂಡ ಆರು ದಾದೆಗ್ ಮರ ನಮ್ಮ ಇಲ್ಲು ಬುಡ್ದು ಪೋದು ಬೊಕ್ಕ ಆರು ರೈಲ್ವೆ ದಡಿಕ್ ಬೋದು ತೀರ್ ಅವು ದಾದೆ ದಾದ ಎಂಕ್ಲೆಗ್ ಗೊತ್ತಿಜ್ಜಿ. ಅವು ಮಸ್ತ್ ಬೇಜಾರು. ಬೊಕ್ಕ ಎಂಕಲ ಗುರುಕುಲ ಬಚ್ಪೆದೇರಣ್ಣೆ ಮಸ್ತ್ ಪಂಡ ಆರು ಮುಗ್ಧ ಒಂಜಿ, ಮಸ್ತ್ ಮುಗ್ಧ ಒಂಜಿ. ಅಪಗದ ಕಾಲ ಪಪ್ಪಗ್ಲ ಕಲ್ಪದಿನ ಎಂಕಲ ಊರ್ದಕ್ಲೆ ಪೂರ ಕಲ್ಪದಿನ ಆರೆ. ಆರ್ ಮಸ್ತ್ ಪಾಪ ಆರು. ಬೊಕ್ಕ ಪೊಳಲಿ ಲೋಕ ಎಣ್ಣೆಂದು ಆರ್ಲ ತೀರ್ಪು, ಕುಂಬ್ಳೆ ಚಂದು ಅಣ್ಣೆಂದು ಗಿಡ್ಡದಾರ ಅಂಚ ಮಸ್ತ್ ಜನ ಉಲ್ಲೇರು. ಬೊಕ್ಕೊಂಜಿ ಶಿವಣ್ಣ ಭಾಗವತರು ಆರು ತೆಂಕ್ಲೆಗ್ ನಾರ್ದು ನಾರ್ದು ಕರಿ ವರ್ಷದನ್ನ ತಿಕ್ಕಿಯರು ಒಂಜಿ ಅಡ್ರೆಸ್ ಹೊಸ ಬೆಟ್ಟುದು. ಯಕ್ಷೋತ್ಸವ ಎಂಕಲ್ ಪಪ್ಪನ ಪುದಾರ್ಲ ಮೆಗ್ಗೆನ ಪುದಾರ್ಲ 10,000 ದೀದ್ ಪ್ರಶಸ್ತಿ. ನಮ್ಮ ಮಂಡ ನಮ್ಮ ಯಕ್ಷೋತ್ಸವದ ರೀತಿ ಬೇತೆ ಪಂಡ ನಮ್ಮೊಟ್ಟಿಗೆ ಕಲ್ದಿನಕ್ಲು ಇತ್ತಿನಕ್ಲು ಅಂಚ ಆ ಅಂಚನೆ ಮಲ್ಪುಡು. ಬೊಕ್ಕ ಆ ಪ್ರಶಸ್ತಿ ಎಲ್ಲ ಕೊರ್ಪುನ ಎಂಕುಲು ನಮ್ಮ ನೆಟ್ಟಿ ಏರಾನ್ಲ ಬೆನ್ನಿ ಬೆಂತಿನಕ್ಲೆಗ್.
ಈತ ಪೂರ ಇರೇನ ಸಂಘಟನಾ ಕ್ಷೇತ್ರ, ಇರೇನ ವೃತ್ತಿ ಕ್ಷೇತ್ರದ ಬಗ್ಗೆ ಇಟ್ಟು ಪಾತಿರ್ಯ. ನನ್ನ ಒಂದು ಇರೇನ ವೈಯಕ್ತಿಕ ಬದುಕದ ಬಗ್ಗೆ ಪಾತಿರ್ನಾಂಡ ನಿಕ್ಲೆ ಇಲ್ಲಡಿ ಏರ್ ಪೂರ ಉಲ್ಲರ್ ಮೇಡಮ್? ಇತ್ತೆದ ಇರೇನ ಸಂಸಾರ ಜೀವನದ ಬಗ್ಗೆ ಒಂಚೂರು ಪನ್ಲೆ.
ಎಂಕಲ್ ಇಲ್ಲಡು ಇತ್ತೆ ಯಾನ್ ಎನ್ನ ಯಜಮಾನ್ರು ಮಕ್ಕ ರಡ್ಡ್ ಪೊಣ್ಣು ಜೋಕುಲು ಬೊಕ್ಕ ಅಮ್ಮ ಉಲ್ಲೇರು. ಆ ಅಮ್ಮನ ಪರಿನ ಮಗಲ್ ಒಂಜಿ ಅಂಗವಿಕಲ ಒಂಚೂರು ಕಾರ್ದ ಆಲು ಎನ್ನ ಮೆಗ್ಗೆ ಇಪ್ಪುನಾಗ 10ನೇ ಕ್ಲಾಸ್ ಆದಲ್ಲಿ ಯಾನ್ ತಾಂಕು ಅಂದ್ಲೆ ತಂದು ಬರ್ತದೆ ಆಲು ಉಲ್ಲಾಲ. ಪಂಡ ಅಲ್ಲಿಗೆ ಇತ್ತೆ ಪೊಪ್ಪ ತೀರ್ನೇರ್ದು ಒಂಜಿ 2 ವರ್ಷದ ಮದ್ಮೆ ಮಲ್ತೇರು ಒಂಜಿ ಆಲ್ನ ಕಣ್ಣನಿ ಕಾಲ್ನೊಂಜಿ ಬಾಲೆ ಪೊಣ್ಣು ಬಾಲೆ ಅವಳು ಅಲ್ಲೆಗ್ಲ ಪೊಣ್ಣು ಬಾಲೆ ಒಟ್ಟಿಗೆ ನಮ್ಮಲ್ಲ ಮಗಲ್ ಕಟೀಲ್ಡ್ ಸಂಸ್ಕೃತ MA and ಮುರಣಿ ಮುರಣಿ ಜುಲೈಡ್ ಪರೀಕ್ಷೆ ಅದು ಮುರಣಿ ರಿಸಲ್ಟ್ ಬತ್ತನು. ಎಲ್ಲಿ ಅಲ್ಲಿ ಸೆಕೆಂಡ್ PUC Kateel ಮುಗೀತದ ಇತ್ತ SCS ಕಾಲೇಜಿಡ್ BBA ಅಧ್ಯಯನ ಮಾಡ್ತಾರೆ. ರಡ್ಡು ಜನ ವೇಷ ಮಲ್ಪೇರು, ಚೆಂಡೆ ಮೊದಲೇ ಕಲ್ತೇರು.
ಪೊಪ್ಪ ಶುರು ಮಲ್ತಿನಂಚಿನ ತಲಕಳ ಮೇಳನು ಈರು ದುಂಬರಿಸ ಒಂದು ಪೋಂದುಲ್ಲರು ಇದ ಮುಟ್ಟಲ್ಲ. ಅರೇನ ಒಂಜಿ ಕನ ಇತ್ತುಂಡು ಅವೇನ್ ದುಂಬರಿಸ ಒಂದು ಪೋವೋಡು ಮಗಲು ತೂಪಲು ಪನ್ಪಿನ ಒಂಜಿ ನಂಬಿಕೆ ಅರೆಗಿತ್ತುಂಡು, ಅವು ಅರೆನ ಕನ ಅದಿತ್ತುಂಡು. ಇತ್ತೆ ಯೋಗಾಕ್ಷಿ ಮೇಡಮ್ ಇರೆಗೊಂಜಿ ಕನ ಉಂಡುಂದು ಪಂಡ ಇರೇನ ಕನದಾದಿ?
ಕನ ಪಂಡ ಇತ್ತೆ ಪಂಡ ಕ್ಲಾಸ್ ಮಲ್ತೊಂದುಲ್ಲ ಮೇಯ್ನ್ ಅದು ಅವೇನು ಮುಂದುವರಿಸೋಡು. ಎಂಕಲ ಶ್ರೀಶಕಲ ಯಾಪೋಗ್ಲ ಒಂತೆರ ಬಲ್ಲಿಂದುಂಡು ಭಜನೆ ಕ್ಲಾಸ್ ಒಂದು ಭರತನಾಟ್ಯ ಕ್ಲಾಸ್ ಅವು ಪೂರ ಮಲ್ತೊಂದುಲ್ಲ.
ಹ್ಮ್.
ಅಕ್ಲೆಗಿತ್ತೆ ಒಂದು ಮೇಕಪ್ ಮಲ್ಪುನ ಡ್ರೆಸ್ ಕಟ್ಟುನ ಅವೇನು ಕಲ್ಪ ಒಂದುಲ್ಲ. ಇತ್ತೆ ಸುರುಕೆ ಸ್ಟಾರ್ಟ್ ಮಲ್ದೈತೆ ನಮ್ಮ ಜೋಕುಲು ಕಲ್ಪುನಕ್ಲೆ ದಾಯ ಪಂಡತೆ ಬೊಂಬೈಗೆ ಎಂಕುಲು ಮುರನೆ ಪೊಣ್ಣುಲ್ಲನೆ ಆಟ ಐನ ಆಟ ಮಲ್ತ.
ಓ. ಹ್ಮ್ ಹ್ಮ್.
ಬಾಲಕೃಷ್ಣ ಜಕಾರ್ ಒಂದು 6 ವರ್ಷ ವರ್ಷ ಮಾತ ಮೇಳ ಟೀಮ್ ಪೂರ ತರ್ಪವೇರು.
ಹ್ಮ್. ಹ್ಮ್.
ಆನಂದ್ ಬಂಗೇರ್ ಅಂದ್ ಎನ್ನ ಮಾಮೂಲೇರು ಆರು ಎಂಕ್ ಪಾತೆರ್ದು ಅವು ಈ ಸರ್ತಿ ಅವಕಾಶ ತಿಕ್ಕನು.
ಹ್ಮ್. ಹ್ಮ್.
ಹಿಮ್ಮೇಳ ಮುಮ್ಮೇಳ ತೆರೆ ಪತ್ತುನು ಪೂರ ಅಂಜ ಪೊಂಜೋಲೆ ಮಲ್ತ ಐಕೆಡ್ಡೆ ಪುದರ್ ಬತ್ತು ನಾನು ಒಂಜಿ ಕಮೆಂಟ್ಲ ಬತ್ತು ಪಂಡ ವೇಷಭೂಷಣ ಮೇಕಪ್ ಅಂಜೋಲು ಅವುಲ ನಿಕ್ಕುಲೆ ಮಲ್ಪೋಡು ಒಂದು ಮಲ್ಪೊಡು ಉಲ್ಲೇರು ಎನ್ನ ಜೋಕುಲು ಪಂಡ ಎನ್ನ ಟೀಮ್ದ ಜೋಕುಲು ಉಲ್ಲ ಆಂಡ ಆರು ಯಾರುಜಿ ಎಂಕ್ ಬೊಂಬೈರ್ದು ಬತ್ತಿಯೋಕ ಮಸ್ತ್ ಒಂಜಿ ಆಜಿ ಮುಟ್ಟ ಆಟ ತಿಕ್ಕಡು ಪೊಣ್ಣುಲೆ ಆವಡು ಒಂದು ಚೆಂಡೆ ಮದ್ದಾಳೆ ಅಕ್ಲೆಗಿತ್ತು ಒಂಜಿ 10 ಕ್ಲಾಸ್ ಆನಲ ಒಂಜಿ ಪಂಡ ಹಿರಿಯ ಒಂಜಿ ಅನುಭವಿ ಕಲಾವಿದೆರಡಮ್ಮ ಕ್ಲಾಸ್ ಒಂಜಿ ಕೊರ್ದು ಒಟ್ಟಿಗೆ ಒಂಜಿ ಆಜಿ ಜನಲ್ಲ 10 ಜನ ಒಂಜಿ ಟ್ರೈನಿಂಗ್ ಕೊರ್ದು ಮೇಯ್ನ್ ಪಂಡ ಒಂಜಿ ಮಾತ ಪ್ರಸಂಗದ ನಡೆಕ್ಲೇನು ಅಕ್ಲೆಗ್ ಒಂಜೇಲೆಗ ತರಬೇತಿ ಕೊರ್ಂಡ ಒರಿ ಅತ್ತಡ ಒರಿ ಅನ್ಲ ತಯಾರು ಮಲ್ಪೊಲಿ ಅಂಚ ಅವು ಅಂಚಿನಂದು ಉಂಡು ಮಸ್ತ್ ಅವಿತ್ತು ತಯಾರು ಪಣ್ಣುಲು ಮಾತೆಟ್ಲತೆ ಬರೋಡು ಎಂಕತೆ ಮೇಕಪ್ ಮಲ್ತದ್ದು ನಮ್ಮನೆ ಕಿರೀಟ ಪೂರ ಕಟ್ಟು ನಾವು ಬಂಗ ಚಿಟ್ಟಪಟ್ಟಿ ಕಟ್ಟುದು ಕಿರೀಟ ಕಟ್ಟು ನಾವು ಮೇಕಪ್ ಎಲ್ಲ ಮಲ್ತೊಲಿ ಡ್ರೆಸ್ ಎಲ್ಲ ಕಟ್ಟೊಲಿ ಈ ತರೆತ ಒಂಚೂರು ಬಂಗ ಉಂಡು ಅವೇನು ಜೋಕುಲು ಪಣ್ಣಕ್ಕೆ ಉಲ್ಲೇರು ಎಂಕಲ್ ನಟ್ಟು ಪಣ್ಣ ಎಂಕಲ್ ನಟ್ಟು ಪಣ್ಣ ಎಡ್ಡೆಂದತ್ತು ನಮ್ಮಡ ಒಂಜಿ ಅಲ್ತಡೆಗೆ ಡ್ರೆಸ್ ಉಂಡು ಅಂಚಾತ ನಮ್ಮ ಜೋಕ್ಲಿಗೆ ಆ ಡ್ರೆಸ್ ಪಂಡ ನಮ್ಮ ಒಂಜಿ ಒಂಜಿ ಪಕಡಿ ವೇಷ ಪನ್ಪ ಕಿರೀಟ ವೇಷ ಐಕ್ ಬೋಡಪ್ನ ಎಂಚಿನ ಪೂರ ಸಾಮಾನು ಉಂಡು ಮನೆ ಸಾಮಾನು ಡ್ರೆಸ್ ಐಕ್ ಬೋಡಪ್ನ ಓ ಪೂರ ಅಕ್ಲೆಗ್ ದೆಪ್ಪೆರ್ಲ ಗೊತ್ತುಂಡು.
ಪೊಂಜೋವುಲ? ಹ್ಮ್ ಹ್ಮ್. ಪೊಂಜೋವ್ಲೆ ಮಲ್ಪೊಡುತ್ತು. ಹ್ಮ್. ಅಂದ್. ಹ್ಮ್. ಹ್ಮ್. ಇಪ್ಪೆರತೆ ಅಂದ ಅಂದ್. ಕನ ಉಂಡು ಇರೆಗ್. ಹ್ಮ್. ಅಂದ್ ಖಂಡಿತವಾದ್. ಅಂದ್. ಉಂಡು. ಹ್ಮ್. ಹ್ಮ್. ಇತ್ತೆ ಯೋಗಾಕ್ಷಿ ಮೇಡಮ್, ಇತ್ತೆ ಯಕ್ಷಗಾನ ಕ್ಷೇತ್ರಗ್ ಬರೊಡೊಂದು ಇಪ್ಪುನ ಪೊಂಜೋಕ್ಲೆಗಾವಡ್ ಇಜ್ಜಿಂಡ ಜೋಕ್ಲೆಗಾವಡ್ ಒಂಜಿ ಕೆಬಿ ಪಾತೆರ ಪನ್ಪುನಾಂಡ ಇರ್ ದಾದ ಪನ್ಪರ್ ಮೇಡಮ್?
ಎಂಕುಲು ಕಲ್ಪುನಾಗ ನಮ್ಮ ಒಂಜಿ 7 ಜನ ಕಲ್ತ ಆಶೆಡ್ ಕಲ್ತಿದ್ನಿ ಅಪ್ಪಾಗ ಗುರುಕುಲ್ ಪನ್ಲೆಕ 7 ಜನ ಎಂಕಲ ಊರುಡೆ ಅಕುಲು ಮೊಕುಲು ಪಂಡದ ಮಾತೆರ್ಲ ಬಿಡಿಯೇರು.
ಹ್ಮ್.
ಬೊಕ್ಕೊಂಜಿ ಪಂಡ ಇತ್ತದ ಜೋಕುಲೆಗ್ ಪಂಡ ಆಯ್ತು ನಮಕ ಯಕ್ಷಗಾನ ಪನ್ಪುನ ಆರಾಧನೆ ಕಲೆ ಅತ್ತೆ ಐಟ್ ಒಂಜಿ ಶ್ರದ್ಧೆ ಬೋಡು ಖಾಲಿ ಇತ್ತೆ ಪನ್ಪುನ ಬತ್ತೇರು ನಾಟ್ಯ ಕಲ್ತೇರು ನಾಲ್ ದಿನ ಫಸ್ಟ್ ಪ್ರವೇಶ ಏರು ಪದ್ಯ ಆಯ್ನಡೆಗೆ ವೇಷ ಮಲ್ತೇರು ಅಪಗ ನಮ್ಮ ಸುರುಕು ಒಂಜಿ ಎಲ್ಲೆಲ್ಲಿ ವೇಷ ಕೊರ್ಪ ದೇವೇಂದ್ರ ಬಲ ಅಂದ್ ಆಯ್ತು ಒಂಜಿ ಅರ್ಥನು ಅವಲ ಫೋಟೋ ದೆತ್ತೋನು ಖಾಲಿ ಅರ್ಥ ನಮ್ಮ ಬರೆದುಕೊಂಡು ಎಂಕುಲು ಅಂಚತ್ತು ಬೈನ್ ಬರೆದು ಕೊರ್ದು ಐನ್ ಬಾಯ್ಪಾಟ ಮಲ್ತದು ಬೊಕ್ಕ ಆಯ್ತ ಬಗ್ಗೆ ದುಂಪಿರ ಪೂರ ಗೊತ್ತು ಬಿಡಿ ಇತ್ತೆ ಅವೇನು ಏರ್ಲ ಕಲ್ತೊಂದು ಇಜ್ಜೇರು.
ಅಂದ್. ಕಲ್
ಬೊಕ್ಕೊಂಜಿ ಪ್ರಾಕ್ಟೀಸ್ ಪಂಡ ಪೊಣ್ಣು ಜೋಕುಲ್ನ ಆಟ ಅಂದನಗ ಪ್ರಾಕ್ಟೀಸಿಗೆ ಮಲ್ತದೇ ಆಪುಂಡು ಒತ್ತಿ ಪೊಣ್ಣನೆ ಅನ್ ಬುಡಿಯ ದಾಯ ಪಂಡ ಪ್ರಾಕ್ಟೀಸಿಗೆ ಬತ್ತಿಜೇರು ಪಿದ ಇಂಚ ಪೂರ ಮಸ್ತ್ ಪೋಯೇರು ಅಲ್ಪ ಅಲ್ಪ ಅನ್ನಗಲೆಗೆ ವೇಷ ಮಲ್ಪೆರ ನಮ್ಮ ಒಂಜಿ ಅಕುಲು ನಮ್ಮ ಕೊಂತೆಲ್ಲ ದುಡ್ಡು ಕೊರ್ಪೇರು ಇತ್ತೆ ಒಂಜಿ ನಮ್ಮ ಆಟ ವಯಸ್ಸು ಬೊಕ್ಕ ಅಕುಲು ನಮ್ಮ ದುಡ್ಡು ಕೊರ್ದು ಲೆಪ್ಪಡಲ್ಲ ಅವನಿ ಎಲ್ಲಿಯ ಪಾತ್ರ ಇತ್ತೆ ಪನ್ಪುಂಡು ಒಂಜಿ ಅಗತ್ಯ ಪುಣ ಆ ಪಾತ್ರ ಅವೇನ ಅಲ್ಪ ಬತ್ತಿಜಿಡ ಆಟನೇ ಹಾಳಾಪುಂಡದೇ ಐತ ಬಗ್ಗೆ ಅಕ್ಲೆ ಗಮನ ಇಜ್ಜಿ ಸೀರಿಯಸ್ನೆಸ್ ಇಜ್ಜಿ ಅಕ್ಲೆಗ್ ಶನಿವಾರ ಐತರ ಕ್ಲಾಸ್ ಇಪ್ಪುಂಡು ಪಿದೈ ಪೋಪುನ ಅವು ಜಾಸ್ತಿ ಇಪ್ಪುಂಡು ಬೊಕ್ಕ ಬತ್ತನಲ್ಲ ಮೊಬೈಲ್ ಇತ್ತು ಒಂಜಿ ಮೊಬೈಲ್ ಇತ್ತದು ಭಾರಿ ಬಂಗ
ಅಂದ್. ಹ್ಮ್. ಹಾಳಾಪುಂಡು. ಹ್ಮ್. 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 ಬಾರಿ ಹಂಗಾತುಂಡು. ಈರ್ ಪನ್ಪುನದ ಪಂಡ ಕಲ್ಪುನ ಇಟ್ಟು ಒಂಜಿ ಶ್ರದ್ಧೆ ದೀವೊಡು.
ಶ್ರದ್ಧೆ ಬೋಡು.
ನಿಷ್ಠೆ
ಗಂಭೀರತೆ ಬೋಡು. ಮೇಳದ ಬಗೆಟ್ ಇರೆನ ಬಗೆಟ್ಟು ಒಂಜಾತ್ ವಿಷಯನು ಶ್ರೋತೃಲೆಗಾದ ಪಟ್ಟೊಂಡರು. ಈತ್ ಪೊರ್ತೆಂಕ್ಲೆನೊಟ್ಟು ಪಾತೆರ್ನೆ ಕಿರೆಗ್ ಮಸ್ತ್ ಸೊಲ್ಮೆಲು.
ಎನ್ನ ಪಪ್ಪ ಇಪ್ಪುನೇರ್ದು ಎಂಕುಲೊಂಜಿ ಯಕ್ಷಗಾನ ಬರಡುಂದಾಂಡ ಎನ್ನಮ್ಮ ಬತ್ತಿನ ಬಂಗ ಏರೆಗ್ಲ ತೀರಂದು ಇನ್ನಿಕಲ್ಲ ಎಂಕು ದಾಲ ಬಂಗ ಕೊರಂದ ಆರ್ ಇಲ್ಲದ ಜವಾಬ್ದಾರಿ ಪರದೆತ್ತೊಂದು ಪಪ್ಪ ಅಪ್ಪನಾಗ ಮೆಗ್ಗಿ ಅಪ್ಪನ ಅರೆಗ್ ಮಸ್ತ್ ಕಷ್ಟ ಬೈದೇರು. ಆಂಡಲ ಇನಿಕ್ಲಾರ್ ಮಲ್ತೊಂದುಲ್ಲೇರು. ಅರೆನ ಯಾನು ಪಂಡ ಅವು ಏತ್ ಪಣ್ಣಲ್ಲ ಯಾರಂದು ಅರ್ನೊಂಜಿ ನೆನೆ ಪಂಡ ಅರೇನ ಅಪ್ಪೆಂದೆಲ್ಲ ಉಪ್ಪುಯೆರ್ ಮಸ್ತ್ ಜನ ಆಟದ ನಮ್ಮ ದುಂಬಿತ್ತಿನಕುಲು ಎಂಕ್ಲೇನು ಉಪ್ಪು ಬಾರ್ದಿನ ಅಪ್ಪೆ ಅಂದೆಲ್ಲ ಗುಲಾಬಿ ಪಂಡ್ದು ಅಂಚ ಒಂಜಿ ಆರ್ನ ಸಹಕಾರ ಬೊಕ್ಕ ಇಲ್ಲದಕಲ್ನ ಸಹಕಾರ ಮಾತೇರ್ನಲ್ಲ ಕಣ್ಣನಿ ಮಾಮಿ ಮಾತೇರ್ನಲ್ಲ ಸಹಕಾರ ಯಾನೊಂಜಿ ಅಕ್ಲೆಗ್ ಬೊಕ್ಕ ಗುರು ಹಿರಿಯರು.
ಅರೆನ ಪುದರ್ ಪನ್ಲೆ.